ಯಾವುದೇ ಸಿನಿಮಾ ಹಿಟ್ ಆಗೋಕ್ಕೂ ಮೊದಲು ಅದರ ಟೈಟಲ್ ಕ್ಲಿಕ್ ಆಗಬೇಕು. ಅದರಲ್ಲಿ beguru colony ಈಗಾಗಲೇ ಆ ಸ್ಥಾನ ಪಡೆದುಕೊಂಡಿದೆ. ವೈಟ್ ಶರ್ಟ್ ಹಾಕಿದ್ದೀರಾ ಸರ್, ಶಾಂತಿ ಕ್ರಾಂತಿ ಹೇಳಕ್ ಹೊರಟಿದ್ದೀರಾ ಹೇಗೆ?
ಅಲ್ಲ, ನನ್ನ ನನಗೆ ನಿಮ್ಮ ಫಸ್ಟ್ ಲೈನ್ ಭಾರಿ ಇಷ್ಟ ಆಯಿತು. ಯಾವುದೇ ವಿಚಾರ ಫಸ್ಟ್ ತಲುಪಬೇಕಾದ್ರೆ ಟೈಟಲ್ ಕ್ಲಿಕ್ ಆಗಬೇಕು ಅಂತ. It's a very nice positive thing that you told. Definitely ಹೌದು.
ಆದ್ರೆ ಈ ಸಾಂಗ್ ನಿಜವಾಗ್ಲೂ ಒಂದ್ ರೀತಿ ಮೈ ರೋಮಾಂಚನ ಮಾಡೋ ರೀತಿನೇ ಐತೆ. ಆ ಸಾಲ್ಗಳಿರ್ಬೋದು, ಲಿರಿಕ್ಸ್, ಮ್ಯೂಸಿಕ್ ಜೊತೆಗೆ ಆ ತಗೊಂಡ್ ಬಂದಿರುವಂತಹ ಒಂದು ಡಿಸೈನ್ ಇರ್ಬೋದು, ವಿಜುವಲೈಸೇಷನ್, ಟ್ರೀಟ್ ಎಲ್ಲ ತುಂಬಾ ಚೆನ್ನಾಗಿದೆ ಸರ್. ಆ ಫ್ಯಾನ್ಸ್ ಈಗಷ್ಟೇ ರಿಲೀಸ್ ಮಾಡಿದ್ದೀರಾ, ನೋಡೋಣ ಯೂಟ್ಯೂಬ್ ಅಲ್ಲಿ ಯಾವ ರೀತಿ ಸದ್ದು ಮಾಡ್ತಿದೆ ಅಂತ.
ಆ್ಯಕ್ಚುಲಿ ಏನು ಗೊತ್ತಾ ಮ್ಯಾಮ್, ಕೆಲವೊಂದು ಸಾಂಗು ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಆಗಲ್ಲ, ಕೆಲವೊಂದು ಸಾಂಗ್ ಆಗೋಗುತ್ತೆ ಅದ್ರ ಪಾಡಗದು.
ಈ ಯುಗದಲ್ಲಿ ಇದು ನಿಜವಾಗ್ಲೂ ಒಂದ್ ರೀತಿ ಆ, ಒಳ್ಳೇದಕ್ಕೆ ಯೂಸ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಅಂಬೇಡ್ಕರ್ ಅವರು ಸ್ವತಃ ಸ್ಕ್ರೀನ್ ಮೇಲೆ ಬಂದ್ರೇನೋ, ಈಗ ಹುಟ್ಬಿಟ್ಟಿದಾರೇನೋ ಅನ್ನೋ ರೀತಿ.
ಈ ಥರದೊಂದು ತುಂಬ ಇಷ್ಟಪಟ್ಟು ತುಂಬ ಪ್ರೀತಿಯಿಂದ ಮಾಡೋದನ್ನ ಸ್ಕ್ರೀನ್ ಮೇಲೆ ಕಾಣುತ್ತೆ. ನನಗೆ ಇವಾಗ ಅನಿಸ್ತಾ ಇತ್ತು, ಆ ಸಾಂಗನ್ನು ಅವರು ಡೆಡಿಕೇಟ್ ಮಾಡಿದ್ದಾರೆ. ಪ್ಲಸ್ ನಾಳೆ ಟ್ವೆಂಟಿ ಸಿಕ್ಸ್ ಗಣರಾಜ್ಯೋತ್ಸವ, ಅದರೊಟ್ಟಿಗೆ ಈ ಸಾಂಗ್ ಬೇರೆ ರಿಲೀಸ್ ಮಾಡ್ತಾ ಇದ್ದೀವಿ. ಗೊತ್ತಿಲ್ಲ, ನನ್ನ ಸ್ನೇಹಿತರೊಬ್ಬರು ಹೇಳಿದ್ರು ಸ್ಟೇಜ್ ಮೇಲೆ ಆವಾಗಲೇ, ಇದಕ್ಕೊಂದು ಸ್ಟೇಟ್ ಅವಾರ್ಡು ಏನೋ ಬರಬೇಕು ಅಂತ. ಮ್ಯಾಮ್, ಯಾರಿಗಾದರೂ ಒಬ್ಬಗೆ ಬರ್ಬೇಕು ಮ್ಯಾಮ್.
ಯಾವುದೇ ಸಿನಿಮಾ ಹಿಟ್ ಆಗೋಕ್ಕೂ ಮೊದಲು ಅದರ ಟೈಟಲ್ ಕ್ಲಿಕ್ ಆಗಬೇಕು. ಅದರಲ್ಲಿ beguru colony ಈಗಾಗಲೇ ಆ ಸ್ಥಾನ ಪಡೆದುಕೊಂಡಿದೆ. ಇನ್ನೇನು ರಿಲೀಸ್ ಆಗಬೇಕು. ಇವತ್ತು ಸಾಂಗ್ ಕೂಡ ರಿಲೀಸ್ ಆಗಿರುವಂಥದ್ದು. ಸಾಂಗ್ ಕೇಳಿದ್ರೆ ನಿಜವಾಗ್ಲೂ ಮೈ ರೋಮಾಂಚನ ಆಗೋದಂತೂ ಗ್ಯಾರಂಟಿ. ಆ ರೀತಿಯಾಗಿ ಸಾಂಗ್ ಮೂಡಿ ಬಂದಿದೆ. ನಾನೇನು ಕ್ಲೂ ಕೊಡೋಕೆ ಹೋಗಲ್ಲ, ರಾಜೀವ್ ಅವರೇ ಮಾತಾಡ್ಬಿಡ್ತಾರೆ, ಅವರೇ ಇದ್ದಾರೆ, ಮಾತಾಡಿಸ್ತಾ ಹೋಗ್ತೀನಿ. ವೈಟ್ ಶರ್ಟ್ ಹಾಕಿದ್ದೀರಾ ಸರ್, ಶಾಂತಿ ಕ್ರಾಂತಿ ಹೇಳಕ್ ಹೊರಟಿದ್ದೀರಾ ಹೇಗೆ?
ಅಲ್ಲ, ನನ್ನ ನನಗೆ ನಿಮ್ಮ ಫಸ್ಟ್ ಲೈನ್ ಭಾರಿ ಇಷ್ಟ ಆಯಿತು. ಯಾವುದೇ ವಿಚಾರ ಫಸ್ಟ್ ತಲುಪಬೇಕಾದ್ರೆ ಟೈಟಲ್ ಕ್ಲಿಕ್ ಆಗಬೇಕು ಅಂತ. It's a very nice positive thing that you told. Definitely ಹೌದು, ಕಾಲೋನಿ ಅನ್ನೋ ಟೈಟಲ್ ಜನಕ್ಕೆ ರೀಚ್ ಆಗಿದೆ. ಅದು ನೀವು ಎಷ್ಟು ಹೆಮ್ಮೆಯಿಂದ ಹೇಳ್ತಾ ಇದ್ದೀರಾ ಅಂತ ನನಗೆ ಗೊತ್ತಾಗುತ್ತೆ. ಪ್ಲಸ್ ಇವತ್ತು ಹೌದು, ಶಾಂತಿ ನನ್ನ ಹೋರಾಟ ಹೌದು, ರಾಘವ ಶಾಂತಿ, ಶಿವ ಕ್ರಾಂತಿ. ಸೊ ಹಾಗಾಗಿ ರಾಘವ ಶಿವ. ಕಾಲೋನಿ ಸಿನಿಮಾ ಎಷ್ಟು ಮಟ್ಟಕ್ಕೆ ಜನಕ್ಕೆ ತಲುಪುತ್ತೆ ಅನ್ನೋದಕ್ಕಿಂತ ಜಾಸ್ತಿ cinema is a it's a making ಅಲ್ವಾ. I mean, ಇದನ್ನು ನಾವು ರೂಪಿಸಿರೋದು, ಇದಕ್ಕೊಂದು ಬಣ್ಣ ಕೊಟ್ಟಿರ್ತೀವಿ, ರೂಪ ಮಾಡಿರ್ತೀವಿ. ಡೆಫಿನೆಟ್ಲಿ ಒಂದು ಒಳ್ಳೆ ರೂಪ ಕೊಟ್ಟಿದ್ದಾರೆ, ಒಂದು ಒಳ್ಳೆ ಬಣ್ಣ ಕೊಟ್ಟಿದ್ದಾರೆ ಅಂತ ನನಗೆ ನಂಬಿಕೆ ಇದೆ. ಸೊ ಹಾಗಾಗಿ ಕಾಲೋನಿ ನೋಡಿದವರು ಡೆಫಿನೆಟ್ಲಿ ಒಂದು ಒಂದೊಂದು ಒಂದಲ್ಲ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಇದು ಲೈವಾಗಿ ನಮ್ಮ ಮನೆ ಹತ್ರ ಆಗಿತ್ತು ಅಂತ ಅಂದ್ಕೊಳ್ಳೋದು ಗ್ಯಾರಂಟಿ. ಅದ್ರ ಬಗ್ಗೆ ನಂಬಿಕೆ ಇದೆ.
ಯೂಶ್ವಲಾಗಿ ನಾವು ಅಷ್ಟೇ ಪ್ರೆಸ್ ಮೀಟ್ಗಳು ಬ್ಯಾಕ್ ಟು ಬ್ಯಾಕ್ ಇರ್ತವೆ, ನೋಡ್ತಾ ಇರ್ತೀವಿ. ಸಾಂಗ್ಸ್ ಇರ್ಬೋದು, ಟ್ರೈಲರ್ ಇರಬಹುದು. ಆದರೆ ಈ ಸಾಂಗ್ ನಿಜವಾಗ್ಲೂ ಒಂದು ರೀತಿ ಮೈ ರೋಮಾಂಚನ ಮಾಡೋ ರೀತಿನೇ ಐತೆ. ಆ ಸಾಲ್ಗಳಿರ್ಬೋದು, ಲಿರಿಕ್ಸ್, ಮ್ಯೂಸಿಕ್ ಜೊತೆಗೆ ಆ ತೊಗೊಂಡು ಬಂದಿರುವಂಥ ಒಂದು ಡಿಸೈನ್ ಇರ್ಬೋದು, ವಿಜುವಲೈಸೇಷನ್, ಟ್ರೀಟ್ ಎಲ್ಲ ತುಂಬ ಚೆನ್ನಾಗಿದೆ ಸರ್. ಆ ಫ್ಯಾನ್ಸ್ ಈಗಷ್ಟೇ ರಿಲೀಸ್ ಮಾಡಿದ್ದೀರಾ, ನೋಡೋಣ ಯೂಟ್ಯೂಬಲ್ಲಿ ಯಾವ ರೀತಿ ಸದ್ದು ಮಾಡ್ತಿದೆ ಅಂತ.
ನಿಜ ನೀವು ಹೇಳಿದ್ದು, ಆ್ಯಕ್ಚುಲಿ ಏನು ಗೊತ್ತಾ ಮ್ಯಾಮ್, ಕೆಲವೊಂದು ಸಾಂಗು ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಆಗಲ್ಲ, ಕೆಲವೊಂದು ಸಾಂಗ್ ಆಗೋಗುತ್ತೆ ಅದರ ಪಾಡಿಗದು. ನೀವು ಎಷ್ಟು ಚೆನ್ನಾಗಿ ಹೇಳಿದ್ರಿ ಆ ವಿಚಾರವಾಗಿ, ಆ ಸಾಂಗ್ಗೆ ಒಂದು ದಮ್ಮಿದೆ ಅಂತ. ನಾನು ಇವತ್ತು ಇವತ್ತು ಇವಾಗಲೂ ನಿಮ್ಮೊಟ್ಟಿಗೆ ಕುತ್ಕೊಂಡು ನೋಡಿದ್ದು, ಸಾಂಗ್ ಕೇಳಿದ್ದೆ, ಒಂದು ರಫ್ ವರ್ಷನ್ ಅಂತ ನಾವು ಕೇಳ್ತೀವಿ, ಅವಾಗ ಕೇಳಿದ್ದೆ. ಬಟ್ ಇವತ್ತು ಮಿಕ್ಸ್ ಆದಮೇಲೆ ಎಕ್ಸ್ಟ್ರಾರ್ಡಿನರಿ ಬಂದಿದೆ ಮ್ಯಾಮ್. ನನಗಂತೂ ಭಾರಿ ಖುಷಿ ಇದೆ. ಕೆಲವೊಂದು ಹಾರ್ಡ್ ವರ್ಕಿಗೆ, ಕೆಲವೊಂದು ಶ್ರದ್ಧೆಯಿಂದ ಅಂತ ಮಾಡಿರೋಂಥ ಕೆಲಸಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಎಸ್ ಎಸ್ಪೆಷಲಿ ಭೀಮ್ರಾಮ್ ಸಾ ಭೀಮ್ರಾವ್ ಸಾಂಗ್ ಎಂಥ ಕಂಠದಲ್ಲಿ ನಾವು ಕೇಳ್ತಾ ಇದ್ದೀವಿ, ಪ್ಲಸ್ ಬರ್ದಿರೋದು ಯಾರು, ಇದೆಲ್ಲ ಟಾಪ್ ನಾಚ್ ಮ್ಯಾಮ್. ಕೆಲವು ಸರಿ ಎಲ್ಲ ಕೂಡ್ಕೊಂಬರುತ್ತೆ. ಎಷ್ಟೋ ಸಾಂಗ್ಗಳು ನಾವು ಹೊರಗಡೆ ಕೇಳ್ತಾ ಇರ್ತೀವಿ, ಎಷ್ಟೋ ಸಾಂಗ್ಗಳು ಹಿಟ್ಟಾಗಿರೋದು ನೋಡಿದ್ದೀವಿ, ಅದನ್ನು ಯಾವುದೂ ಅವ್ರು ಪ್ಲ್ಯಾನ್ ಮಾಡಿರಲ್ಲ ಮ್ಯಾಮ್, ಶ್ರದ್ಧೆಯಿಂದ ಕೆಲಸ ಮಾಡಿರ್ತಾರೆ, ಅದು ಕೂಡ ಬರಬೇಕು. ಆ ಕೂಡ ಬಂದಿರೋ ಸಾಂಗ್ ಇದು ಜೈ ಭೀಮ್ ಸಾಂಗ್ ಅಂತ ನನಗನ್ಸುತ್ತೆ.
ಈ ಯುಗದಲ್ಲಿ ಇದು ನಿಜವಾಗ್ಲೂ ಒಂದ್ ರೀತಿ ಆ, ಒಳ್ಳೇದಕ್ಕೆ ಯೂಸ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಅಂಬೇಡ್ಕರ್ ಅವರು ಸ್ವತಃ ಸ್ಕ್ರೀನ್ ಮೇಲೆ ಬಂದ್ರೇನೋ, ಈಗ ಹುಟ್ಬಿಟ್ಟಿದಾರೇನೋ ಅನ್ನೋ ರೀತಿ.
ಹೌದು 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 ಸಕ್ಕದಾಗಿ ಮಾಡಿದ್ದಾರೆ ಅವರು ಕ್ರಿಯೇಟಿವಿಟಿನ. ಈ ಥರದ್ದೊಂದು ತುಂಬ ಇಷ್ಟಪಟ್ಟು ತುಂಬ ಪ್ರೀತಿಯಿಂದ ಮಾಡೋದನ್ನ ಸ್ಕ್ರೀನ್ ಮೇಲೆ ಕಾಣುತ್ತೆ. ನನಗೆ ಇವಾಗ ಅನಿಸ್ತಾ ಇತ್ತು ಆ ಸಾಂಗನ್ನು ಅವ್ರಿಗೆ ಡೆಡಿಕೇಟ್ ಮಾಡಿದ್ದಾರೆ. ಪ್ಲಸ್ ನಾಳೆ ಟ್ವೆಂಟಿ ಸಿಕ್ಸ್ತ್ ಗಣರಾಜ್ಯೋತ್ಸವ, ಅದರೊಟ್ಟಿಗೆ ಈ ಸಾಂಗ್ ಬೇರೆ ರಿಲೀಸ್ ಮಾಡ್ತಾ ಇದ್ದೀವಿ. ಗೊತ್ತಿಲ್ಲ, ನನ್ನ ಸ್ನೇಹಿತರೊಬ್ಬರು ಹೇಳಿದ್ರು ಸ್ಟೇಜ್ ಮೇಲೆ ಆವಾಗಲೇ ಇದಕ್ಕೊಂದು ಸ್ಟೇಟ್ ಅವಾರ್ಡು ಏನೋ ಬರಬೇಕು ಅಂತ. ಮ್ಯಾಮ್, ಯಾರಿಗಾದರೂ ಒಬ್ಬಗೆ ಬರ್ಬೇಕು ma'am. Either it is the writer or the singer or the creator of all this song, ಯಾರಿಗಾದರೂ ಒಬ್ರಿಗೆ ಒಂದು ಅವಾರ್ಡ್ ಸಿಕ್ಕೇ ಸಿಗುತ್ತೆ ಅನ್ನೋ ದೃಢವಾದ ನಂಬಿಕೆ ಇದೆ ಮ್ಯಾಮ್ ನನಗೆ.
ಈ ಕಡೆ ಸಿನಿಮಾ ಮಾಡ್ತಿದ್ದೀರಾ, ಆ ಕಡೆ ಕ್ರಿಕೆಟು, ಏನ್ ನಿಮ್ ಕತೆ?
ಓ ಗಾಡ್, ನನ್ನ ನೋಡಿ ಹೆಂಗೆ ನನ್ನ ನೋಡಿ ಹೆಂಗಾಗಿದ್ದೀನಿ ಅಂತ. ಯೂಶ್ವಲಿ ನಾನು ಇದನ್ನು ಎಂಜಾಯ್ ಮಾಡ್ತಾಯಿದ್ದೀನಿ, I am loving it. ಯಾಕೆ ಗೊತ್ತಾ, I understand. ನೀವು ಇವಾಗ ನೀವು ಹೇಳಿದ್ದಂಗೆ ನಿಮಗೆ ನಾನು ನನಗೆ ಈ ಸಿನಿಮಾ ಒಂದೇ ಮ್ಯಾಮ್. ನೀವು ಗಂಟೆ ಗಂಟೆಗೆ ಹೋಗ್ತಾ ಇರ್ತೀರಾ ಇಂಟರ್ವ್ಯೂಸ್ಗೆ, ಗಂಟೆ ಗಂಟೆಗೆ. ನನಗೆ ಅದ್ರ ಬಗ್ಗೆ ಸಖತ್ ಗೌರವ ಇದೆ, ಮೀಡಿಯಾ ಮೇಲೆ ಅದ್ರ ಬಗ್ಗೆ ಸಖತ್ ಗೌರವ ಇದೆ ಮ್ಯಾಮ್. ಇದನ್ನು ನಾನು ಕ್ಲೀಶೆ ಅಂತ ಹೇಳ್ತಾ ಇಲ್ಲ ಅಥವಾ ಹೇಳ್ಕೊಬೇಕು ಅಂತ ಹೇಳ್ತಾ ಇಲ್ಲ. ಎಷ್ಟು ಸಿನಿಮಾಗಳದ್ದು ನಿಜವಾಗ್ಲೂ ಹೇಳ್ತೀನಿ, you are you guys are the first audience who can definitely have out of ten ನೀವು ಎಂಟು ಏನು ಹೇಳ್ತೀರೋ ಅದು ನಿಜ ಆಗುತ್ತೆ. ಔಟ್ ಆಫ್ ಟೆನ್ ಎಂಟಾಗುತ್ತೆ. ಯಾಕೆ ಗೊತ್ತಾ, ನೀವು ಪ್ರತಿಯೊಂದನ್ನು ನೋಡ್ತಾನೆ ಇರ್ತೀರಾ. ನೀವು ನಿಮ್ಮ ನೀವು ಮನೆಗೆ ಹೋಗಿ ಮನ್ಕೊಂಡು ತಲೆಗೆ ದಿಂಬು ಕೊಟ್ಟಾಗ ನೀವು ಅನಲೈಸ್ ಮಾಡಿರೋದು ನಿಮ್ಗೆ ಕಾಡುತ್ತಾ ಕಾಡಲ್ವಾ? ಡೆಫಿನೆಟ್ಲಿ ಕಾಡುತ್ತೆ. ಸೊ ಆ ಕಾಡೋವಂಥ ರೀತಿಯಲ್ಲಿ ಒಂದು ದಿನಕ್ಕೆ ಎಷ್ಟು ಸಿನಿಮಾ ಇಂಟರ್ವ್ಯೂ ಮಾಡ್ತೀರಾ ಮ್ಯಾಮ್ ನೀವು? ನಿಮಗೆ ಅನಿಸಿರುತ್ತೆ. ನನಗೆ ಜೆನ್ಯೂನಾಗೆ ನೀವು ಅವಾಗಿಂದ ಹೇಳ್ತಾರೋ ಮಾತು ಜೆನ್ಯೂನ್ ಅನಿಸ್ತಾ ಇದೆ ನನಗೆ. ಆ್ಯಕ್ಚುಲಿ ನೀವು ನನ್ನ ಫಸ್ಟ್ ಆಡಿಯನ್, ಯಾಕಂದರೆ ನಿಮಗೆ ನಾನು ತೋರಿಸಿದ್ದು ಇವಾಗ. ಸೊ ಆ ಜೆನ್ಯೂನಿಟಿ ನನ್ನ ಸಿನಿಮಾಲಿದೆ. ಸೊ ಅದ್ರ ಬಗ್ಗೆ ನನಗೆ ತುಂಬ ಹೆಮ್ಮೆ ಇದೆ. ಟು ಬಿ ವೆರಿ ಫ್ರ್ಯಾಂಕ್, ದೊಡ್ಡ ದೊಡ್ಡ ಪ್ರೊಡಕ್ಷನ್ ಹೌಸಲ್ಲಿ, ದೊಡ್ಡ ದೊಡ್ಡ ಡಿಸ್ಟ್ರಿಬ್ಯೂಟರ್ಸ್ ಪ್ಯಾನಲಲ್ಲಿ ನೀವು ಅಲ್ಲೂ ಇಂಟರ್ವ್ಯೂ ಮಾಡಿರ್ತೀರಾ, ಇಲ್ಲೂ ಮಾಡ್ತೀರಾ ಮ್ಯಾಮ್. ನನಗೆ ಒಂದು ಸೆನ್ಸ್ ಇದೆ, ನನಗೆ ಈ ಸಿನಿಮಾದಲ್ಲಿ ಒಂದು ಸೆನ್ಸ್ ಅನಿಸ್ತಾ ಇದೆ. ಇವತ್ತು ಮೇ ಬಿ ನಾನು ಡಿಸ್ಕಷನ್ನು ಮತ್ತು ನನ್ನ ಸಿನಿಮಾ ಪ್ರೆಸ್ ಮೀಟ್ಸಲ್ಲಿ ಒಂದು ಹ ಒಂದು ಹದಿನೈದು ಇಪ್ಪತ್ತು ಕ್ಯಾಮ್ರಾ ನೋಡ್ತಾ ಇದ್ದೀನಿ ಮ್ಯಾಮ್. ಡೆಫಿನೆಟ್ಲಿ ನಾಳೆ ಒಂದು ಐವತ್ತು ಕ್ಯಾಮ್ರಾ ನೋಡೇ ನೋಡ್ತೇನೆ ಮ್ಯಾಮ್ ನಮ್ಮ ಸಿನಿಮಾ. ಅದ್ರ ಬಗ್ಗೆ ನಂಬಿಕೆ ಇದೆ.
ಆದಷ್ಟು ಬೇಗ ಆ, ನಿಮ್ಮ ಏನ್ ಆಸೆ ಇದೆ ಈಡೇರ್ಲಿ, ಅದೇನು ಆಗುತ್ತೆ ಬಿಡಿ.
Thank you,
I just say that ಆಗುತ್ತೆ ಅಂತ.
so sweet of you, thank you.
ಈ ಥರದೊಂದು ಪಾಸಿಟಿವ್ ನೋಟ್ಸ್ ಪ್ಲಸ್ ಈ ಥರದ್ದೊಂದು ವಿಚಾರ ನೀವು ಹೇಳಿದಾಗ ಮಾತ್ರನೇ ಜನಕ್ಕೆ ತಲುಪೋಕ್ಕೆ ಸಾಧ್ಯ. ಅದನ್ನು ನೀವು ತುಂಬ ಚೆನ್ನಾಗಿ ಹೇಳಿದ್ರಿ ಕೂಡ. ಅದು ನಿಮಗೆ ಅನಿಸಿದೆ ಅದಕ್ಕೆ ಹೇಳ್ತೀರಾ, ಅನಿಸಿಲ್ಲ ಅಂದರೆ ಡೆಫಿನೆಟ್ಲಿ ಯಾರೂ ಹೇಳಲ್ಲ. ನಾನು ಇದ್ರ ಮುಖಾಂತರ ಏನು ಕೇಳ್ಕೊತೀನಿ ಅಂತಂದರೆ, ಜನವರಿ ಮೂವತ್ತೊಂದನೇ ತಾರೀಕು beguru colony ಸಿನಿಮಾ ರಿಲೀಸ್ ಆಗ್ತಾಯಿದೆ. ತುಂಬ ಆಸೆ ಇಟ್ಟು ಪ್ರೀತಿಯಿಂದ ಮಾಡಿರೋ ಸಿನಿಮಾ. ಈ ಸಿನಿಮಾದಲ್ಲಿ ನೀವು ಸಿನಿಮಾಗೆ ಬರ್ತಾ ಇದ್ದಂಗೆ ಲಕ್ಸುರಿಯಸ್ ಆಗಿ ನಾನು ಏನೋ ಕಣ್ತುಂಬ ಏನೋ ನೋಡ್ತೀನಿ, ಇಲ್ಲ ನಮ್ಮ ಮನೆ ಪಕ್ಕದಲ್ಲಿ ಅಥವಾ ಸಾಯಂಕಾಲ ಆಗ್ತದಂಗೆ ಏನು ನಡೆಯುತ್ತೆ ವಿಚಾರಗಳು, ಆ ಥರದೊಂದು ವಿಚಾರಗಳನ್ನ ಇಟ್ಕೊಂಡು ಒಂದು ಸ್ನೇಹಿತರ ಮಧ್ಯೆ ನಡೆಯುವಂಥ, ನಮ್ಮ ಏರಿಯಾದಲ್ಲಿ ನಡೆಯುವಂಥ ಒಂದು ಯಾವುದೋ ಒಂದು ಕತೆ ಅಂತ ಅಂದ್ಕೊಂಡು ಬಂದರೆ ಗ್ಯಾರಂಟಿ ನಿಮಗೆ ಫುಲ್ ಮೀಲ್ಸ್ ಊಟ ಸಿಗುತ್ತೆ.
ರಾತ್ರೋರಾತ್ರಿ ಫೇಮಸ್ ಆದವ್ರಿಗೆ ಸಕ್ಸಸ್ ಸಿಗುತ್ತಂತೆ. ಇಂಡಸ್ಟ್ರಿನಲ್ಲಿ ಇಷ್ಟು ವರ್ಷ ಕಷ್ಟಪಡ್ತಾ ಇದ್ದೀರಾ, ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳಲ್ಲಿ ಒಂದು ರೀತಿ ಬೇರೆ ಬೇರೆ ಹೊಸ ಹೊಸ ಎಕ್ಸ್ಪೆರಿಮೆಂಟ್ ಮಾಡ್ತಾ ಅನುಭವವನ್ನು ಪಡೆದುಕೊಳ್ತಾ ಇದ್ದಾರೆ.
ಹೌದು
ಜೊತೆಗೆ ಪ್ರೇಕ್ಷಕರ ಮನಸ್ಥಿತಿ ಯಾವ ರೀತಿ ಇದೆ, ಅವ್ರ ದಾಟಿ ಏನು, ಯೋಚನೆ ಮಾಡೋ ರೀತಿ ಏನು, ಈಗಿನ ಯುಗಕ್ಕೆ ಟ್ವೆಂಟಿ ಟ್ವೆಂಟಿ ಫೈವ್ ಯಾವ ರೀತಿ ಸಿನಿಮಾಗಳು ಅವ್ರು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ನಮ್ಮಿಂದ ಅನ್ನುವಂಥದ್ದನ್ನು ಸಹ ತಿಳ್ಕೊತಾ ಇದ್ದೀರಾ ನೀವು.
ಹೌದು ಮ್ಯಾಮ್, ನಾನು ಇದನ್ನು ತುಂಬ ಎದೆ ತಟ್ಕೊಂಡು ಹೇಳ್ತೀನಿ. ಕರ್ನಾಟಕದಿಂದ ಹೊರಗಡೆ ಹೋಗುವಂಥ ಸಿನಿಮಾ ಒಂದು ನಾಲ್ಕು ಇರ್ಬೋದು, ಐದು ಇರ್ಬೋದು ವರ್ಷಕ್ಕೆ. ಬೇರೆಯವರಿಗೆ ನಮ್ಗೆ ಅವ್ರಿಗೆ ಗೊತ್ತಿರೋದು ಕನ್ನಡ ಇಂಡಸ್ಟ್ರಿಯಲ್ಲಿ ನಾಲ್ಕೈದು ಹೀರೋ ಇದ್ದಾರೆ ಅಂತ ಅಷ್ಟೇ. ಸೊ ನಾನು ಹೇಳ್ತಾ ಇದ್ದೀನಿ, ನನ್ನ ಥರನೇ ತುಂಬ ಜನ ಲೀಡ್ಸ್ ಅಥವಾ ಆರ್ಟಿಸ್ಟ್ಗಳು, ಯಾವ್ದು ಲೀಡು ಅಂತ ಹೇಳೋಕ್ಕಾಗಲ್ಲ, ತುಂಬ ಜನ ಆರ್ಟಿಸ್ಟ್ಸ್ ಇದೇ ಥರ ಕಷ್ಟಪಡ್ತಾನೆ ಇದ್ದಾರೆ ಮ್ಯಾಮ್. ಸೊ ಇದನ್ನು ತಡೆಯೋಕ್ಕಾಗಲ್ಲ, ಅವರು ಶ್ರಮ ಹಾಕಲೇಬೇಕು. ಆದರೆ ಶ್ರಮಕ್ಕೆ ಪ್ರತಿ ಪ್ರತಿಫಲ ಅಂತೂ ಸಿಗಬೇಕೆ. ಆ ಪ್ರತಿಫಲ ಸಿಗೋದು ಯಾವಾಗ ಅಂತಂದಾಗ, ಹೌದಪ್ಪ ದೊಡ್ಡ ದೊಡ್ಡ ಸಿನಿಮಾಗಳು ಮಾಡೋ ದೊಡ್ಡ ದೊಡ್ಡ ಸಿನಿಮಾಗಳಿಗೆ ಎಲ್ಲರೂ ಹೋಗೇ ಹೋಗ್ತಾರೆ, ಯಾಕಂದರೆ ನಾನು ಇಷ್ಟಪಟ್ಟು ಹೋಗುವಂಥ ಸಿನಿಮಾ. ಅದೇ ಥರ ಒಂದು ಒಂದು ದಿನ ಒನ್ ಅವರ್ ಟೈಮ್, ಎರಡು ಅವರ್ ಟೈಮ್ ಕೊಟ್ಟು ಒಂದು ಸಿನಿಮಾ ಯಾವ್ದಾದ್ರು ಹೋಗಿ ನೋಡ್ತೀನಿ ಅಂತಂದರೆ ಇನ್ನೊಬ್ಬರಿಗೆ ಬೆಳೆಯೋಕ್ಕೆ ಅವಕಾಶ ಕೊಡ್ತಾ ಇದೆಯಾ ಅಂತ ಅರ್ಥ. ಆ ಅವಕಾಶನ ಕೇಳ್ಕೊತಾ ಇದ್ದೀನಿ ನಾನು, ದಯವಿಟ್ಟು ಆ ಅವಕಾಶ ಕೊಡಿ. ನಂತರನೇ ತುಂಬ ಜನ ಆರ್ಟಿಸ್ಟ್ಸು ತುಂಬ ಸಿನಿಮಾಗಳಲ್ಲಿ ಪ್ರಯತ್ನ ಮಾಡ್ತಾನೆ ಇದ್ದಾರೆ. ಯಾವಾಗ ನಾವು ಯಾವ್ದಾರು ಒಬ್ರಿಗೆ ಬೆಂತಟ್ಟು ಮುಂದಕ್ಕೆ ತಳ್ತೀವೋ ಅವರು ಡೆಫಿನೆಟ್ಲಿ ಇವತ್ತಿನೇನು ಸೂಪರ್ ಸ್ಟಾರ್ಸ್ ಇದ್ದಾರೋ ಆ ಜಾಗಕ್ಕೆ ಮುಂದಿನ ಪೀಳಿಗೆಗೆ ಬಂದು ಸೇರೋವಂಥ ಯಾವುದೇ ಡೌಟ್ ಇಲ್ಲ ಅಂತ ನಂಗೆ ಅನ್ಸುತ್ತೆ.
ನನಗೆಲ್ಲೋ ಒಂದು ಕಡೆ ಈಗ ಸೋಷಿಯಲ್ ಮೀಡಿಯಾ ಆಗಿರೋದ್ರಿಂದ ತುಂಬ ಡಿಸ್ಅಡ್ವಾಂಟೇಜ್ ಇದೆ ಸ್ಟಾರ್ಸ್ಗಳಿಗೆ.
Very true.
Stardom ಅನ್ನುವಂಥದ್ದು ಬೇಡವೇ ಬೇಡಪ್ಪ ನಮಗೆ, ನಾವು ಸಿಂಪಲ್ಲಾಗೇ ಇದ್ಬಿಡ್ತೀವಿ ಅನ್ನೋ ರೀತಿ ಆಗ್ಬಿಟ್ಟಿದ್ದೀರಾ ಎಲ್ಲರೂ. ಯಾಕಂತ ಹೇಳಿದ್ರೆ ಸ್ಟಾರ್ ವಾರ್ ಇರ್ಬೋದು, ಅವ್ರ ಮಧ್ಯೆ ಏನೂ ಇಲ್ಲ ಅಂದ್ರೂ ಫ್ಯಾನ್ಸ್ ವಾರ್ ಅನ್ನುವಂಥದ್ದು. ಫಾರ್ ಎಕ್ಸಾಂಪಲ್ ಸುದೀಪ್ ಸರ್ ಇರ್ಬೋದು, ದರ್ಶನ್ ಸರ್ ಇರ್ಬೋದು, ಅವರಿಬ್ಬರು ಎಷ್ಟೇ ಚೆನ್ನಾಗಿರಬಹುದು, ಒಳಗಡೆ ಚೆನ್ನಾಗೇ ಇರಬಹುದು. ಅವ್ರ ಮನಸ್ಥಿತಿ, ವೈಮನಸ್ಸು ಏನಾಗಿದೆ ಅನ್ನೋಂಥದ್ದು ನಮಗೂ ಗೊತ್ತಿರಲ್ಲ, ನಿಮಗೂ ಗೊತ್ತಿರೋದಿಲ್ಲ, ಎಷ್ಟೇ ಆಪ್ತರಾದ್ರೂ. ಸೊ ಫ್ಯಾನ್ಸ್ ಅವ್ರ ಮಧ್ಯೆ ಇರುವಂಥದ್ದು ನಿಮಗೆ, ನೀವು ಅವರು ಆಪ್ತರಾಗಿರೋದ್ರಿಂದ, ಸುದೀಪ್ ಅವರು ಆಪ್ತರಾಗಿರೋದ್ರಿಂದ ಈ ಕಡೆ ದರ್ಶನ್ ಫ್ಯಾನ್ಸ್ ಅವರು ನಿಮ್ಮ ಸಿನಿಮಾಗೆ ಸಪೋರ್ಟ್ ಮಾಡದೇ ಇರ್ಬೋದು, ಅಥವಾ ಕೆಟ್ಟ ಕೆಟ್ಟ ವಿಮರ್ಶೆ ಕೊಡುವಂಥದ್ದು ಇರ್ಬೋದು, ಸಿನಿಮಾ ಚೆನ್ನಾಗಿದ್ರು ನೆಗೆಟಿವ್ ಟಾಕ್ಸ್ ಮೌತ್ ಸ್ಪ್ರೆಡ್ ಮಾಡುವಂಥದ್ದು.
ಮ್ಯಾಮ್, ಇದನ್ನು ಇದನ್ನು ನಾನು ಹೇಳೋಕೆ ಹೊರಟಿದ್ದೆ ಆವಾಗಲೇ. ತುಂಬ ತುಂಬ ಹೊರಗಡೆ ಹೋಗೋ ಯಾರನ್ನೇ ಕೇಳಿದ್ರು ಇಂಥ ಇಂಥ ಇಂಡಸ್ಟ್ರಿಯಲ್ಲಿ ಇಂಥ ಸಿನಿಮಾಗಳು ಮಾಡ್ತಾಯಿದ್ದಾರೆ ಅಂತಂದರೆ ಒಂದು ನಾಲ್ಕೈದು ಹೆಸರು ಗ್ಯಾಪ್ನಾಗ ಬರುತ್ತೆ ಎಲ್ಲರಿಗೂ. ಯಾಕೆ ಹಂಗೆ ಬರುತ್ತೆ ಅಂತಂದರೆ ನಮ್ಮ ಜನನೇ ನಮ್ಮನ್ನು ಬೆಳೆಸ್ಬೇಕು. ಸೊ ನೀನು ಯಾರಿಗಾದರೂ ಮ್ಯಾಮ್, ನನಗೆ ನನಗೆ ತಾಜ್ ಮಹಲ್ ಇಷ್ಟ ಅಂತಂದರೆ ನಿಮಗೆ ತಾಜ್ ಮಹಲ್ ಇಷ್ಟ ಇರಲ್ಲ ಅಂದ್ಕೊಳ್ಳಿ. ನನಗೆ ತಾಜ್ ಮಹಲ್ ಇಷ್ಟ, ನೀನು ತಾಜ್ ಮಹಲ್ ಇಷ್ಟಪಡಬೇಡ ಅಂತ ಹೇಳೋ ಅರ್ಹತೆ ನನಗಿಲ್ಲ ಮ್ಯಾಮ್. ನಿಮ್ಗೆ ಇಷ್ಟ ಇಲ್ಲ ಅಂದರೆ ನಿಮಗೆ ಇಷ್ಟ ಇಲ್ಲ, ನನಗೆ ಇಷ್ಟ ಇದೆ ಅಂದರೆ ನನಗಿಷ್ಟ. ನನಗೇನು ಇಷ್ಟನೋ ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋದಕ್ಕಿಂತ ಜಾಸ್ತಿ ಇಲ್ಲಿ ಜನ ಯಾರಿಗೆ ಬೇರೆಯವ್ರಿಗೆ ಏನು ಇಷ್ಟ ಇಲ್ಲವೋ ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಾರೆ ಅನ್ನೋದು ಕಾನ್ಸಂಟ್ರೇಟ್ ಮಾಡ್ತಾರೆ.
ನೀವು ಯಾರ ಜೊತೆ ಇದ್ದೀರಾ ಅನ್ನುವಂಥದ್ದು. ಹ್ಮ್ ಹ್ಮ್
ಅದು ಬೇಡ ಮ್ಯಾಮ್. ಅದರಿಂದ ಯಾರು ಹೊಟ್ಟೆ ತುಂಬಲ್ಲ, ಯಾರಿಗೂ ಹೆಲ್ಪ್ ಆಗಲ್ಲ. ನನಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಆಡಿಯನ್ಗಾಗಲಿ ಯಾರಿಗೇ ಆಗಲಿ, ದಯವಿಟ್ಟು ನೀವು ಹೋಗಿ ಸಿನಿಮಾ ನೋಡಿ, ಫ್ರೀ ಇದ್ದರೆ ಸಿನಿಮಾ ನೋಡಿ, ನೋಡಲಿಲ್ಲ ಅಂದರೂ ಪರವಾಗಿಲ್ಲ, ಆದರೆ ಆ ವ್ಯಕ್ತಿನಾಗಲಿ ಆ ಸಿನಿಮಾನಾಗಲಿ ದೂಷಿಸೋದು ಬೇಡ.
ಹ್ಮ್
ಯಾಕಂದರೆ ಆ ಅದೇ ಥರದ್ದು ನೀವೇನು ಕಷ್ಟಪಟ್ಟು ಮಾಡಿರ್ತಾರೋ ಅದನ್ನೇ ಅದೇ ಕಷ್ಟನ ಇನ್ನೊಬ್ಬರು ಪಡ್ತಾ ಇರ್ತಾರೆ, ಇನ್ನೊಬ್ಬರು ಊಟ ಮಾಡಿರ್ತಾರೆ, ಅದರಲ್ಲಿ ಎಷ್ಟೋ ಜನ ಅದಕ್ಕೋಸ್ಕರ ಕಾಯ್ತಾ ಇರ್ತಾರೆ, ತುಂಬ ಎಫರ್ಟ್ ಇರುತ್ತೆ ಅದರಲ್ಲಿ. ನೋಡಿಲ್ಲ ಅಂದರೂ ಪರವಾಗಿಲ್ಲ, ಕೆಟ್ಟದ್ದು ಹಬ್ಸೋದು ಬೇಡ ಅಂತ ಅಷ್ಟೇ ನನ್ನ ಉದ್ದೇಶ.
ಹ್ಮ್
ಅದು ಆ್ಯಕ್ಚುಲಿ ಕೆಟ್ಟದ್ದು ಹಬ್ಸಿಲ್ಲ ಅಂದರೆ ಎಷ್ಟು ಜನ ನೋಡಿರ್ತಾರೋ ಅಷ್ಟು ಜನದಲ್ಲಿ ನನ್ನ ಸಿನಿಮಾ ಹಿಟ್ಟಾಗುತ್ತೆ ಮ್ಯಾಮ್, ಅದರಲ್ಲಿ ನನಗೆ ನಂಬಿಕೆ ಇದೆ.
ಅಷ್ಟು ಒಳ್ಳೆ ಬುದ್ಧಿ ಈಗಿನವ್ರಿಗೆ ಎಲ್ಲಿದೆ ಬಿಡಿ.
ಹೇ ಅಲ್ಲ, ಕೇಳೋದ್ರಲ್ಲಿ ಹೇಳೋದ್ರಲ್ಲಿ ತಪ್ಪೇ ಇಲ್ಲ.
ಹ್ಮ್
ಎಷ್ಟು ಇವಾಗ ಮಕ್ಳಿಗೆ ಹೇಳ್ತಾನೆ ಇರ್ತೀವಿ ಹೇಳ್ತಾನೆ ಇರ್ತೀವಿ, ಅದೇ ತಪ್ಪು ಮಾಡ್ತಾನೆ ಇರ್ತಾರೆ ಮಾಡ್ತಾನೆ ಇರ್ತಾರೆ.
ಹ್ಮ್
ಒಂದಲ್ಲ ಒಂದಿನ ಅರ್ಥ ಅರ್ಥ ಆಗುತ್ತೆ.
ಹ್ಮ್
ಅದು ಲೇಟ್ ಆಗಿಬಿಟ್ಟಿರುತ್ತೇನೋ, ಅವರು ಅರ್ಥ ಮಾಡ್ಕೊಳ್ಳೋದೇ ಅವ್ರಿಗೆ ಲೇಟ್ ಆಗಿಬಿಟ್ಟಿರುತ್ತೇನೋ.
ಹ್ಮ್ ಹ್ಮ್
ನಾವು ನಾವು ಇವಾಗಲೂ ಅರ್ಥ ಮಾಡ್ಕೊತಲ್ಲ ಮ್ಯಾಮ್.
ಹ್ಮ್
ನಾನೊಂದು ವಿಷಯ ಹೇಳ್ತೀನಿ ಕೇಳಿ. ನಾವು ಅರ್ಥ ಮಾಡ್ಕೊಳ್ದಿರೋ ವಿಚಾರ ಏನು ಅಂತಂದರೆ, ನಮ್ಮನ್ನು ನಮ್ಕಿನ ಜಾಸ್ತಿ ಬೇರೆಯವ್ರ ರೂಲ್ ಮಾಡ್ತಾಯಿದ್ದಾರೆ.
Yeah, that's true.
ನಮ್ಮನ್ನು ನಮ್ಕಿನ ಜಾಸ್ತಿ ಬೇರೆಯವ್ರ ರೂಲ್ ಮಾಡ್ತಾಯಿದ್ದಾರೆ. ನನ್ನ ಯೋಚನೆನ ನೀನು ಯಾಕೆ ಮಾಡ್ತೀಯಾ?
Hmm.
ನನ್ನ ಮೊಬೈಲನ್ನು ನೀನು ಯಾಕೆ ಯೂಸ್ ಮಾಡ್ತೀಯಾ? ನನ್ನ ಥಾಟನ್ನು ನೀನು ಯಾಕೆ ರೆಕಮೆಂಡ್ ಮಾಡ್ತೀಯಾ? ನಿಂದ ನೀನು ಮಾಡಲ್ಲ, ನಂದು ನಾನು ಮಾಡೋಕ್ಕೆ ಬಿಡು.
Because they can't control their life ಅಲ್ವಾ?
ಸೊ do it no. ನಿಂದ ನೀನು ಸಮಾಧಾನವಾಗಿ ನೋಡಿಕೊಂಡ್ರೆ, ನಾನು ಹೊಟ್ಟೆ ತುಂಬ ಊಟ ಮಾಡೋದನ್ನ, ಹೇ ನಂಗೆ ಹೊಟ್ಟೆ ತುಂಬ ತಗೋಣ, ನೀನು ಸ್ವಲ್ಪ ತಗೋ, ನಾನು ಇವತ್ತು ಇದು ಮಾಡ್ತಾಯಿನಿ, ಏಯ್ ನನಗೆ ಈ ಸಿನಿಮಾ ಇಷ್ಟ ಆಯಿತು ಕಣೋ, ನಿನಗೆ ಇಷ್ಟ ಆಯಿದ್ರೆ ನೋಡು, ಪರವಾಗಿಲ್ಲ, ಇಲ್ಲ ಅಂದರೆ ಪರವಾಗಿಲ್ಲ, ನನಗೆ ಇಷ್ಟ ಆಯಿತು ಮಗ ಸಿನಿಮಾ. ಏಯ್ ಆ ಸಿನಿಮಾ ಚೆನ್ನಾಗಿಲ್ಲ ಕಣೋ, ಹೋಗ್ಬೇಡಲ್ಲ. ಈಗ ಯಾರು ನೀವು ಯಾ ನೀವು ಒಬ್ಬರನ್ನ ಹಾಳು ಮಾಡ್ತಾ ಇಲ್ಲ, ಎಷ್ಟೊಂದು ಜನನ ಹಾಳು ಮಾಡ್ತಾ ಇದ್ದೀರಾ.
ಹ್ಮ್
ಬೇಡ ಆಯ್ತು. ಇದನ್ನು ಹೇಳೋಕ್ಕೆ ಸುಲಭ, ಬಟ್ ಮಾತುಕತೆ ಅಂತ ಬಂದಾಗ ತಡೆಯೋಕ್ಕಾಗಲ್ಲ.
ಹ್ಮ್
ಸೊ ಅದನ್ನು ಮಾಡೋದು ಬೇಡ ಅಂತ ಹೇಳ್ಬೋದು ಅಷ್ಟೇ. ಅದನ್ನು ಅದಷ್ಟೇ ನನ್ನ ಕಂಟ್ರೋಲಲ್ಲಿರೋದು. ನನ್ನ ಕಂಟ್ರೋಲಲ್ಲಿರೋದು ನಾನು ಮಾಡ್ತೀನಿ. ನಾನು
ಸ್ಟೇಟ್ ಅವಾರ್ಡ್ ಅನ್ನುವಂಥದ್ದು ಒಂದು ಪದ ಉಪಯೋಗಿಸಿದ್ರಿ. ರಾಜ್ಯ ಪ್ರಶಸ್ತಿ ಬಂತು ಸುದೀಪ್ ಸರ್ಗೆ, ನಿಮ್ಮ ಆಪ್ತ ಸ್ನೇಹಿತರು. ಆದ್ರೂ ಪ್ರೀತಿಯಿಂದ ಅದನ್ನ ನನಗೆ ಬೇಡ ಅನ್ನೋ ರೀತಿನಲ್ಲಿ ಹೇಳಿದ್ರು. ಅಂದ್ರೆ ಹಲವು ವರ್ಷಗಳಿಂದ ಅವರು ಸ್ವೀಕಾರ ಮಾಡ್ತಿಲ್ಲ ಪ್ರಶಸ್ತಿಗಳನ್ನ. ಬಹುಶಃ ಎರಡ್ ಸಾವಿರದ ಹನ್ನೆರಡು ಲಾಸ್ಟ್ ಅವರು ನಂದಿ ಪ್ರಶಸ್ತಿಯನ್ನ ಸ್ವೀಕಾರ ಮಾಡಿದ್ದು, ಆಂಧ್ರ ಸರ್ಕಾರ ಕೊಟ್ಟಿರುವಂಥದ್ದು. ಡಾಕ್ಟರೇಟ್ ಪ್ರಶಸ್ತಿಯನ್ನು ಬೇಡ ಅಂತ ಹೇಳಿದ್ರು. ಏನಾದ್ರೂ ನೀವು ಆಪ್ತರಾಗಿರೋದ್ರಿಂದ ಅವ್ರ ಮನಸ್ಥಿತಿ ನಿಮ್ಗೆ ಅರ್ಥ ಆಗಿರುತ್ತೆ.
ಮನಸ್ಥಿತಿ ಅರ್ಥ ಆದ್ರೂ ನಾನು ಅವ್ರ ಸ್ಥಾನದಲ್ಲಿ ಮಾಡೋಕ್ಕಾಗಲ್ಲ. ಇವಾಗ ನಾನು ಅದನ್ನೇ ಅವಾಗಿಂದ ನಿಮ್ಗೆ ಹೇಳಿದ್ದು, ನನ್ನ ಕೆಲಸ ನಾನು ಮಾಡ್ತೀನಿ, ಇನ್ನೊಬ್ರಿಗೋಸ್ಕರ ನಾನು ಮಾತಾಡಬಾರ್ದು.
ಹ್ಮ್.
ಆದರೆ ಅವರು ಯಾಕೆ ಈ ಈ ಒಂದು ಡಿಸಿಷನ್ ತೊಗೊಂಡಿದ್ದಾರೆ ಅನ್ನೋದಕ್ಕೆ ತುಂಬ ಕಾರಣಗಳು ನಮ್ಮ ಎದುರುಗಡೆನೇ ಇದೆ ಮ್ಯಾಮ್. ಇವಾಗ ನೀವು ಹೇಳ್ತಾ ಇದ್ದೀರಾ ಸ್ಟೇಟ್ ಅವಾರ್ಡ್ ಬಂದಿದೆ. This thirty first ನನ್ನ ಸಿನಿಮಾ ರಿಲೀಸ್ ಆಗ್ತಾ ಇರೋ ದಿನ ಸುದೀಪ್ ಸರ್ ಅವರ ಸಿನಿಮಾ ಜರ್ನಿ ಶುರು ಮಾಡಿ ಇಪ್ಪತ್ತೆಂಟು ವರ್ಷ.
ಹ್ಮ್. ವಾವ್.
ಸೊ ನಿನಗೊಂದು ಸ್ಟೇಟ್ ಅವಾರ್ಡ್ ಇಪ್ಪತ್ತೆಂಟು ವರ್ಷದ ಮೇಲೆ ಬರ್ತಾ ಇದೆ ಅಂತಂದರೆ ಮ್ಯಾಮ್, ಇಷ್ಟು ವರ್ಷ ಏನು ಮಾಡಿದ್ರು ಇವರು?
ಹ್ಮ್.
ನನ್ನ ಪ್ರಶ್ನೆ. ಎಷ್ಟು ಸಿನಿಮಾ ಮಾಡಿದ್ದಾರೆ ಮ್ಯಾಮ್?
ಹ್ಮ್.
ಎರಡು ಸಾವಿರದ ಹನ್ನೆರಡರಲ್ಲೇ you are a universal actor ಅಂತ ಈಗ ಅಂತ ಸಿನಿಮಾ ಪ್ರೂವ್ ಮಾಡುತ್ತೆ. ಸೊ ಇವತ್ತಿಗೆ ನೀವು ಏನೋ ಹೇಳ್ತೀರಾ ಅಂದರೆ ಅದಕ್ಕೆ ಅವರು ಅದಕ್ಕೂ ಗೌರವ ಕೊಟ್ಟಿದ್ದಾರೆ. ನನ್ನ ಗ ನನ್ನ ಗೌರ್ಮೆಂಟ್ಗಾಗಲಿ, ನನ್ನ ಜ್ಯೂರೀಸ್ಗಾಗಲಿ, ಗೌರ್ಮೆಂಟ್ ಬೇಡ ಅಲ್ಲ. ಇವಾಗ ಏನೋ ಒಂದು ಕೊಟ್ಟೆ ನಾನು ನನ್ನನ್ನು ಕೆಲಸ ಮಾಡಬೇಕಾಗಿಲ್ಲ.
ಹ್ಮ್.
ನನಗೇನು ಕೊಡದೇ ಇದ್ರೂ ನಾನು ಇನ್ನೂ ಕೆಲಸ ಮಾಡೋದಕ್ಕೆ ಹುಮ್ಮಸ್ಸಿದೆ.
ಹ್ಮ್.
ನಾನು ನಾನು ನೋಡಿರೋವಂಥ ಸುದೀಪ್ ಸರ್
ಹ್ಮ್.
ಕೆಲಸದ ಬಗ್ಗೆ ಶ್ರದ್ಧೆ, ನಾನು ಮಾಡೋ ಕೆಲಸಕ್ಕೆ ಹಂಡ್ರೆಡ್ ಪರ್ಸೆಂಟ್ ಹಾಕುವಂಥದ್ದು. ಅವರು ಸಿನಿಮಾ ಅಂತ ಬಂದರೆ ಮ್ಯಾಮ್, ಫ್ಯಾಮಿಲಿಗಿನೂ ಪಕ್ಕದಲ್ಲಿಟ್ಟು ಒಂದು ಹೆಜ್ಜೆ ಮುಂದೆ ಕೆಲಸ ಮಾಡ್ತಾರೆ. ಸೊ ಆ ಒಂದು ಶ್ರದ್ಧೆ ಪ್ರೀತಿನೇ ಅವ್ರನ್ನ ಇವತ್ತು ಆ ಸ್ಥಾನದಲ್ಲಿ ನಿಲ್ಲಿಸಿರೋದು. ಪ್ರಾಬಬ್ಲಿ ಎಲ್ಲ ಸ್ಟಾರ್ಗಳಿಗೂ ಅದಕ್ಕೆ ಇರಬೇಕು ಆ ಸ್ಟಾರ್ಗಿರಿ ಬರೋದು.
ಹ್ಮ್.
ಅವರು ಅದಕ್ಕೆ ಮಾತ್ರನೇ ಸೀಮಿತವಾಗಿರ್ತಾರೆ. ಸೊ ಅದು ನಮಗೂ ಬರಬೇಕು ಅಂತಂದರೆ ಟೈಮ್ ಹಿಡಿಯುತ್ತೆ, ಎಕ್ಸ್ಪೀರಿಯನ್ಸ್ ಬೇಕು. ನನ್ನ ಇದನ್ನು ಇದು beguru colony ನನ್ನ ಹತ್ತನೇ ಸಿನಿಮಾ. ನಾನು ಇದನ್ನು ಎಷ್ಟು ಜನಕ್ಕೆ ಗೊತ್ತು ನನ್ನ ಹತ್ತನೇ ಸಿನಿಮಾ ಅಂತ?
ಹ್ಮ್.
ಇವತ್ತಿಗೂ ನನ್ನ ಜನ ಗುರುತಿಸೋದು ಸಿ ಸಿ ಎಲ್ ರಾಜೀವ ಅಂತ.
ಹ್ಮ್.
ತಪ್ಪಲ್ಲ, ಬಟ್ ನನಗೆ ಜವಾಬ್ದಾರಿ ಇದೆಯಲ್ಲ, ನಾನು ಒಂದು ಸಿನಿಮಾ ಕೊಡಬೇಕು ಗುರು ಆ ಥರ ಅಂತ. ಕೊಡ್ತೀನಿ, ಸಿನಿಮಾ ಬರುತ್ತೆ ಟೈಮ್.
ಹ್ಮ್. ಅಷ್ಟು ಕಾನ್ಫಿಡೆನ್ಸ್ ಇದೆ ಖಂಡಿತವಾಗ್ಲೂ. ಅಷ್ಟಿತ್ತ ಅಂದರೆ ಖಂಡಿತವಾಗ್ಲೂ ಒಂದಲ್ಲ ಒಂದಿನ ಕೊಡ್ತೀರಾ. ಅದು ಈ ಸಿನಿಮಾನೇ ಆಗಿರಲಿ ಅಂತ ನಾನು ಆಶಿಸ್ತೀನಿ. ಜೊತೆಗೆ ಬಿಗ್ ಬಾಸ್ಗೆ ಹೋಗಿ ಬಂದ್ರಿ, ಖಂಡಿತವಾಗ್ಲೂ it's special ಅಂತಲೇ ಹೇಳ್ಬೋದು.
ಯಾ
ಯಾಕಂದರೆ ನೀವು ಬಿಗ್ ಬಾಸಲ್ಲಿ ಇದ್ದಂಥವ್ರು, ಇದರಲ್ಲಿ ಹೋಗಿ ಮತ್ತೆ ಸುದೀಪ್ ಸರ್ ಜಾಕೆಟ್ನ ರಜತ್ ಅವ್ರಿಗೆ ಕೊಟ್ಟು ಬಂದಿದ್ದೀರಾ ನೀವು.
ಒಂದು ನಾಸ್ಟಾಲಜಿಕ್ ಫೀಲಿಂಗ್ ಇದೆ ಆ್ಯಕ್ಚುಲಿ. ನಾನು ಒಳಗಡೆ ಹೋಗ್ತಾ ಇದ್ದಂಗೆ ನನ್ನ ಈಗ ಸೆನ್ಸ್ ಆಗುತ್ತೆ ಯಾವಾಗಲೂ. ನಿಮ್ಮ ಕಣ್ಣು, ಮೂಗು, ನೀವು ಯಾವ್ದಾರೋ ಒಂದು ಜಾಗಕ್ಕೆ ತುಂಬ ವರ್ಷ ಆದಮೇಲೆ ಹೋದರೆ ಆ ಆ ವಾಸನೆ ನಿಮಗೆ ಬರುತ್ತೆ.
ಹ್ಮ್. ಹ್ಮ್.
ನಾನು ಒಳಗಡೆ ಹೋಗ್ತಾ ಇದ್ದಂಗೆ ನನ್ನ ಹಳೆ ನೆನಪುಗಳು, ಮತ್ತು ನನ್ನ ಕೈ ಮುರ್ಕೊಂಡಿದ್ದು, ಮಂಜನ ಹಲ್ಲು ಮುರಿದಾಕಿದ್ದು, ಹಾರ್ತಾ ಇದ್ದಿದ್ದು, ಊಟ ಊಟ ಇಲ್ದಿರ ಎಷ್ಟೋ ದಿನ ಇದ್ದಿದ್ದು, ನೆಲದ ಮೇಲೆ ಮಲಗಿದ್ದು, ನನ್ನ ಜುಟ್ಟು ಕತ್ತರಿಸಿದ್ದು, ಇದೆಲ್ಲ ತುಂಬ ವಿಚಾರಗಳು ಬಂದೋಯ್ತು.
ಹ್ಮ್. ಹ್ಮ್. ಹ್ಮ್.
It's an amazing feeling ma'am, it's an amazing feeling. ನನಗೆ ಭಾರಿ ಖುಷಿ ಇದೆ ಒಂದು ವಿಚಾರವಾಗಿ ಒಳಗಡೆ ಹೋಗಿದ್ದು. ಮೊದಲನೇದು ರಜತನ್ಗೆ ಜಾಕೆಟ್ ಕೊಟ್ಟಿದ್ದು. ಅಣ್ಣ ಒಂದು ಹೆಜ್ಜೆ ಯೋಚನೆ ಮುಂದೆ ಯೋಚನೆ ಮಾಡಿ ಅವನು ಕೇಳಿದ್ದಕ್ಕಿಂತ ಜಾಸ್ತಿ ಕೊಟ್ಟಿದ್ದಾರೆ.
ಹ್ಮ್.
ಡೆಫಿನೆಟ್ಲಿ ಹೀ ಅವ್ರು ತುಂಬ ತೂಕ ಇರುವಂಥ ವ್ಯಕ್ತಿ. ಅವರ ತೂಕ ಇರೋವಂಥ ವ್ಯಕ್ತಿ ಅಂತಂದರೆ ಅವ್ರ ಆಲೋಚನೆಗಳು ಹಾಗಿರುತ್ತೆ ಅಂತ ಅರ್ಥ. ಸೊ ಹಾಗಾಗಿ ಅವರ ಯೋಚನೆ ಮಾಡಿದ ರೀತಿನೂ ಹಾಗೆ ಇತ್ತು. ಇಲ್ಲ ರಜತನ್ಗೆ ಅವ್ನು ಕೇಳಿರ್ಬೋದು, ಬಟ್ ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಈ ಥರ ಜಾಕೆಟ್ ಕೊಡಬೇಕು ಅಂತ ಇನಾಗ್ರೇಷನ್ ಮಾಡಿದ jacket, it was one of my favourite also. ತುಂಬ ಚೆನ್ನಾಗಿದೆ ಮ್ಯಾಮ್ ಆ ಜಾಕೆಟ್. ಅವ್ರು ಅದನ್ನು ತಲುಪಿಸ್ಬಿಟ್ಟು ಬಂದೆ. ಪ್ಲಸ್ ನನಗೆ ಆ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ನನ್ನ ಒಂದು ಟ್ರೇಲರ್ ರಿಲೀಸ್ ಮಾಡೋಕೆ ಕೊಟ್ಟಿದ್ದು ತುಂಬ ತುಂಬ ಖುಷಿ ವಿಚಾರ. ನಾನು ಅದೇ ಆವಾಗಲೇ ಹೇಳ್ತಾ ಇದ್ದೆ ನಿಮಗೆ ಮ್ಯಾಮ್, ತುಂಬ ದುಡ್ಡು ಖರ್ಚು ಮಾಡಿ ದೊಡ್ಡ ದೊಡ್ಡ ಪ್ರೆಸ್ಸು ಮೀಡಿಯಾಗಳಲ್ಲಿ ರಿಲೀಸ್ ಮಾಡೋವಂಥ ಸಿನಿಮಾಗಳು ಕೆಲವು ಗೆದ್ದಿದೆ, ಕೆಲವು ಗೆದ್ದಿಲ್ಲ. ಆದರೆ ನಮಗೆ ಆ ಶಕ್ತಿ ಇಲ್ಲ ಸದ್ಯಕ್ಕೆ. ಆ ಒಂದು ಟೈಮಲ್ಲಿ ಮನೆ ಮನೆಗೂ ಇವತ್ತು ತಲುಪ್ತಾ ಇರೋವಂಥ ಬಿಸಿ ಹಾಟ್ ಕೇಕ್ ಅಂತಂದರೆ ಅದು ಬಿಗ್ ಬಾಸ್. ಸೊ ಆ ಜಾಗದಲ್ಲಿ ನನ್ನನ್ನು ಗುರ್ತಿಸ್ಕೊಳ್ಳೋಕೆ ಒಂದು ಜಾಗ ಕೊಟ್ರಲ್ವ, ಸೊ ಅದ್ರ ಬಗ್ಗೆ ನನಗೆ ಅಪಾರವಾದ ಗೌರವ ಇದೆ. ಪ್ಲಸ್ ಕಲರ್ಸ್ ಟೀಮಿಗೆ ಮತ್ತು ಬಿಗ್ ಬಾಸ್ ಅವರಿಗೆ ತುಂಬ thanks ಹೇಳ್ತೀನಿ. ಮತ್ತು ಈ ಸಿನಿಮಾನ ಅಲ್ಲಿ ರಿಲೀಸ್ ಮಾಡಿದ್ರಿಂದ ಹತ್ತು ಜ ನಾನು ಅಂದ್ಕೊಂಡಿದ್ದಕ್ಕಿಂತ ಜಾಸ್ತಿ ರೀಚ್ ಆಗಿದೆ ಅನ್ನೋದು ನಂಬಿಕೆ.
ನೀವು ಸುದೀಪ್ ಸರ್ ಬೆಸ್ಟ್ ಬಡ್ಡೀಸ್ ಆದ್ರೂ ಸರ್, ನೀವು ಬಿಗ್ ಬಾಸ್ ಅಲ್ಲಿ ಒಂದು ಕಂಟೆಸ್ಟೆಂಟ್ ಆಗಿದ್ದಾಗ ಯಾವ ರೀತಿ ನೋಡಬೇಕು, ನಿಮಗೆ ಯಾವ ರೀತಿ ನೀವು ಅಕಸ್ಮಾತ್ ಎಲ್ಲೋ ಒಂದು ಕಡೆ ಎಡುವುದಾಗ ಯಾವ ರೀತಿ ಸರಿಪಡಿಸ್ಬೇಕು ಅದನ್ನ ನೋಡ್ತಾ ಇದ್ರು. ಆ ಬೇರೆ ಕಂಟೆಸ್ಟೆಂಟ್ಸ್ನು ಸರಿ ಸಮಾನವಾಗಿ ನೋಡ್ತಾ ಇದ್ರು. ಅಂಥ ವ್ಯಕ್ತಿನ ನಾವು ನೆಕ್ಸ್ಟ್ ಬಿಗ್ ಬಾಸ್ ಸೀಸನಿಂದ ನೋಡೋಕ್ಕಾಗಲ್ವಲ್ಲ, ಜಡ್ಜ್ ಆಗಿ, ಸಾರಿ I mean host ಆಗಿ, ಒಂದು ರೀತಿ ಜಡ್ಜ್ ಅವರು ಅಲ್ಲಿ ಆ ಬಿಗ್ ಬಾಸ್ಗೆ. ಅಂದರೆ ನಾನು ಒಂದು ಇಂಟರ್ವ್ಯೂನಲ್ಲಿ ನೋಡಿದೆ, ಬಿ ಬಿ ಕೆ ಅಂದರೆ ಬಿಗ್ ಬಾಸ್ ಕಿಚ್ಚ ಅನ್ನೋವಂಥದ್ದು ನೀವು ಹೇಳಿದ್ರಿ ಅಂತ ಅಲ್ವಾ?
<laughs> ಸೊ ಸ್ವೀಟ್, ನೀವು ಫಾಲೋ ಮಾಡಿದ್ದೀರಾ ಮ್ಯಾಮ್. ಇವತ್ತು ನಾನು ಬೆಳಗ್ಗೆ ಫೈವ್ ತರ್ಟಿಗೆ ಎದ್ದೆ. ನಾನು ಏನು ಮೆಸೇಜ್ ಮಾಡಿದ್ದೀನಿ ಅಂತ ಹೇಳೋಕ್ಕಾಗಲ್ಲ, ಬಟ್ ಆದ್ರೂ ಫೈವ್ ತರ್ಟಿ ಎದ್ದಿದ ತಕ್ಷಣ ತಲೆಯಲ್ಲಿ ಸಖತ್ತಾಗಿ ಓಡ್ತಾ ಇತ್ತು, ಅಣ್ಣಂಗೆ ಒಂದು ಮೆಸೇಜ್ ಮಾಡಬೇಕು ಅಂತ. ಬೆಳಗ್ಗೆ ಐದುವರೆಗೆ ಒಂದು ಮೆಸೇಜ್ ಟೈಪ್ ಮಾಡ್ತೀನಿ, ಇಷ್ಟು ದೊಡ್ಡದು.
ಹ್ಮ್.
ಯಾಕಂದರೆ ಅದೊಂದು ಒಂದು ದೊಡ್ಡ ಜರ್ನಿ ಮ್ಯಾಮ್. ನಾನು ಅವ್ರ ಜೊತೆ ಅವರೊಟ್ಟಿಗೆ ಬಿಗ್ ಬಾಸ್ಗೆ ಲೋನಾವಾಲ ಟೈಮಿಂದ ಹೋಗ್ತಾ ಇರೋದು. It is about ಹನ್ನೆರಡು ವರ್ಷ. ಬಿಗ್ ಬಾಸ್ ಎರಡು ವರ್ಷ, ಕೋವಿಡ್ ಎರಡು ವರ್ಷ ಎರಡು ವರ್ಷ ಸೇರಿಸ್ಕೊಂಡ್ರೆ ಲೆವೆನ್ ಪ್ಲಸ್ ಟು ಹದಿಮೂರು ವರ್ಷ.
ಹ್ಮ್.
ಲೋನಾವಾಲಾಗ ನಾವಿಬ್ಬರೇ ಹೋಗ್ತಾ ಇದ್ವಿ ಅವಾಗ. ಪುಣೆಲಿ ಲ್ಯಾಂಡ್ ಲ್ಯಾಂಡ್ ಆಗಿ ಅಲ್ಲಿಂದ ಬ ಗಾಡಿ ತೊಗೊಂಡು ಶೂಟಿಂಗ್ ಮುಗಿಸ್ಕೊಂಡು ವಾಪಸ್ ಬಂದು. ಸೊ ನನಗಿರೋ ನನಗೆ ಗೊತ್ತಿರೋ ಅವ್ರ ಜರ್ನಿ ಇದೆಯಲ್ಲ ಮ್ಯಾಮ್, ಈ ಒಂದು ಸ್ಟಾರ್ಗಿರಿ ಇರೋವಂಥ ಮನುಷ್ಯ ಇವತ್ತು ಇಷ್ಟು ಒಂದು ದೊಡ್ಡ ವೇದಿಕೆನ ನೋ ಅಂತ ಹೇಳಕ್ಕೆ ಹೆಂಗೆ ಸಾಧ್ಯ? ನಾನು ಅದನ್ನು ಅದಕ್ಕೆ ಆ ಮೆಸೇಜಲ್ಲಿ ಹಾಕಿದೆ, I believe in magic, I still want to see the new season starting from the name K ಅಂತ ಹಾಕಿದ್ದೀನಿ.
hmm. ಹ್ಮ್. ಹ್ಮ್. ಹ್ಮ್.
ಸೊ ನನಗೆ ಸರ್ ನನ್ನ ನನ್ನನ್ನು ಬಿಡಿ, ಇವಾಗ ನಾನು ನೀವೆಲ್ಲ ಒಂದು ನೀವು ನೀವು ನಾವೆಲ್ಲ ಒಂದೇ ಡಿಪಾರ್ಟ್ಮೆಂಟಲ್ಲಿರೋವಂಥವ್ರು, ಸಿನಿಮಾ ಮೀಡಿಯಾ ಈ ಥರದಲ್ಲಿರೋವಂಥವ್ರು. ಅವರನ್ನು ನಾವು ನಮ್ಮನ್ನೆಲ್ಲ ತೆಗೆದು ಹೊರತುಪಡಿಸಿದ್ರೂ ಎಷ್ಟೋ ವಯಸ್ಸಾಗಿರೋರು, ಆ ತಂದೆ ತಾಯಿಗಳು, ಅಪ್ಪ ಅಮ್ಮಂದಿರು, ಅಕ್ಕ ತಂಗಿರು, ಎಷ್ಟು ಜನನೂ ಕೂತ್ಕೊಂಡು ಕಾಯೋವಂಥ ಟೈಮ್ ಅವರನ್ನು ನೋಡೋಕ್ಕೋಸ್ಕರ.
ಹ್ಮ್.
ಮತ್ತು ಅವ್ರನ್ನ ನೋಡೋಕ್ಕೆ ಅಂತಂದರೆ ವ್ಯಕ್ತಿಯಾಗಿ ಅವ್ರನ್ನ ನೋಡೋದಕ್ಕಲ್ಲ, ಅವರ ವ್ಯಾಲ್ಯೂಸ್, ಅವ್ರು ಮಾತಾಡೋವಂಥ ಮಾತು, ತುಂಬ ಮನಸ್ಸಿಗೆ ಸಮಾಧಾನ ಆಗಿ ಸಾಯಂಕಾಲ ಹೋಗಿ ಮನ್ ಮ್ಯಾಮ್ ಅವ್ರಿಗೆ ನನಗೆ ನನಗೊಂದು ನನಗೆ ಯಾವಾಗಲೂ ಅದೇನೆ, ಅವ್ರು ನೋಡಬೇಕು ಅವ್ರು ನೋಡಬೇಕು ಅವ್ರು ನೋಡಬೇಕು ಅಂತ ಆಸೆ ಪಡ್ತಾರಲ್ವ, ಅದು ಆಸೆ ಅಲ್ಲ ಮ್ಯಾಮ್. ಏನು ಗೊತ್ತಾ, ಆ ಎರಡು ಅವರ್ ಸ್ಪೆಂಡ್ ಮಾಡಿದ್ಮೇಲೆ ಎಲ್ಲರೂ ಬೆಡ್ಡಿಗೆ ಹೋಗಿ ಮನ್ಕೊಳ್ಳೋಕೆ ತಾನೇ ಹೋಗ್ತೀವಿ ನಾವು.
ಹ್ಮ್. ಹ್ಮ್.
ಆ ಮನ್ಕೊಳ್ಳೋವಾಗ ಒಂದು ಸಮಾಧಾನ ಸಿಗುತ್ತೆ ma'am.
Hmm.
That is what is him.
Hmm.
ನನಗೆ ಅದ್ರ ಬಗ್ಗೆ ತುಂಬ ಹೆಮ್ಮೆ ಇದೆ. ಅಷ್ಟು ವಿಚಾರ ನೋಡಿದ್ಮೇಲೆ ನಾವು ಏನೋ ಒಂದು ಹೋಗಿ ಮನ್ಕೊಳಕ್ಕೆ ಹೋದಾಗ ಅದು ಗುಣಗುತ್ತೆ, ಗುಂಗು ಏನೋ ಒಂದು ಅನಿಸುತ್ತೆ. ಸರಿಯಾಗಿ ಹೇಳಿದ್ರು ಇವತ್ತು, ಇಲ್ಲ ಏನು ಏನು ಹೇಳಿದ್ರು ಗುರು, ಈ ಮಾತು ಕರೆಕ್ಟಾಗಿತ್ತು ಅಂತ ನಮಗೆ ಅದೆಲ್ಲೋ ಒಂದು ಕಡೆ ಸೂಚಿಸ್ತಾ ಇರುತ್ತೆ.
ಹ್ಮ್.
ನಾಳೆ ಬೆಳಗ್ಗೆ ಅದಕ್ಕೆ ಮ್ಯಾಮ್ ನಾವು ಹೇಳೋದು ಅವರೇ ನಡೆಸಬೇಕು ಅಂತ, ಬೇರೆ ಏನಕ್ಕೂ ಇಲ್ಲ.
ಹ್ಮ್. ಹ್ಮ್.
ಇಷ್ಟಿನೋ ಇಷ್ಟೂ ಅವ್ರಿಗೆ ಗೊತ್ತಿಲ್ದಿರ ಅಂತ ಏನೂ ಇಲ್ಲ. ನೋಡಿ ಅವ್ರಿಗೆ ಎಷ್ಟು ಮುಂದಾಲೋಚನೆ ಇದೆ. ಈ ಸೀಸನ್ ಶುರು ಆಗೋದಕ್ಕೆ ಮುಂಚೆ ಮೊದಲನೇ ವಾರದಲ್ಲಿ ಹೇಳ್ತಾರೆ, ಅದಾದಮೇಲೆ ನನ್ನ ಮೊನ್ನೆನೂ ಹೇಳ್ತಾರೆ.
ಹ್ಮ್. ಹ್ಮ್.
ಸೊ ಅವರಿಗೊಂದು ಆಲೋಚನೆ ಇದೆ. ನನ್ನ ಕೇಳಿದ್ರೆ ಡೆಫಿನೆಟ್ಲಿ ಎಸ್, ನಾನು ಪ್ರೀತಿಯಿಂದ ಯಾವಾಗಲೂ ಕೇಳಿದ್ದೀನಿ. ನೀವು ಹೇಳ್ದಂಗೆ ನಮ್ಮದೊಂದು ಅದು ಹದಿನೇಳು ಹದಿನೆಂಟು ವರ್ಷದ ಸಂಬಂಧ. ನಾನು ಹದಿನೇಳು ವರ್ಷ ಚಿಕ್ಕವನಿದ್ದಾಗಿಂದ ಇವಾಗವರೆಗೂ ನಾನು ಅವ್ರನ್ನ ನೋಡ್ಕೊಂಡು ಬಂದಿದ್ದೀನಿ ಅಂತಂದರೆ ಕೇಳಿದ್ರು ಹೇಳ್ತಾರೆ ಕೂಡ, ಸುಸ್ತಾಗುತ್ತೆ ಕಣೋ, ನನಗೂ ಒಂದು ಬ್ರೇಕ್ ಬೇಕಲ್ವಾ ಅಂತ ಹೇಳ್ತಾರೆ.
ಹ್ಮ್. ಹ್ಮ್.
ಇಷ್ಟೇ ಹೇಳೋದವರು, ನನಗೆ ಇಷ್ಟು ಇಷ್ಟು ಸುಸ್ತಾಗುತ್ತೆ ಕಣೋ, ನನಗೆ ಒಂದು ಬ್ರೇಕ್ ಬೇಕು ಅಂತ.
ಹ್ಮ್.
ಸೊ ತಗೊಳ್ಳಿ ಒಂದು ಬ್ರೇಕ್, ಬಟ್ ನನಗಿಷ್ಟ ಇಲ್ಲ, ತಗೊಳ್ಳಿ ತಗೊಳ್ಳಿ, ಬರ್ತಾರೆ ನಾವು ವಾಪಸ್ ನೋಡೋಣ.
ಹ್ಮ್. ಯಾರಿಗೂ ಇಷ್ಟ ಇಲ್ಲ. ಓಕೆ. ಹ್ಮ್ ಹ್ಮ್. ಬಟ್ ಬಿಗ್ ಬಾಸ್ ಟೀಮ್ ಏನೋ ಬಿಟ್ಕೊಡಲ್ಲ ಅನ್ಸುತ್ತೆ. ಹ್ಮ್.
ಮ್ಯಾಮ್ ನನಗೆ ಗೊತ್ತಿರೋ ಅಂಥದಕ್ಕೆ ಅದಕ್ಕೆ ನಾನು ಆ ಲೈನಲ್ಲಿ ಹಾಕಿದ್ದು I still believe in magic ಅಂತ.
hmm. ಹ್ಮ್ ಹ್ಮ್ ಹ್ಮ್.
I still believe in magic. ನನಗೆ ಗೊತ್ತಿಲ್ಲ, I still hope to see the next season starting with the name brand himself K ಅಂತ ಹಾಕಿದ್ದೀನಿ.
ಹ್ಮ್.
ನಾನು ನಾನು ಅದು ಅವ್ರಿಗೆ ಅದ್ರ ಕೆಳಗಡೆನೇ ಹಾಕಿದೆ, for the world it is B B K Bigg Boss Kannada sir, ಆದರೆ ನನಗೆ it is always Bigg Boss Kichcha B B K ಅಂತಲೇ ಹಾಕಿ.
hmm. ಹ್ಮ್ ಹ್ಮ್. ಓಕೆ. ನೆಕ್ಸ್ಟ್ ಈಗ ಬಿಗ್ ಬಾಸ್ ಇನ್ನೇನು ಫಿನಾಲೆ ಬಂದೇ ಬಿಡ್ತದೆ ಸರ್ ನಾಳೆ ಇವತ್ತು.
ನಡೆದಿದೆ ಆಗಲಿ ಅರ್ಧ.
ಹಾಂ, ಏನೋ ಇವರು ರಜತ್ ಅವರು ಔಟ್ ಅಂತ ಕೇಳ್ಪಟ್ಟೆ ನಾನು, ಎಲಿಮಿನೇಟ್ ಆದ್ರು ಅಂತ.
ಹ್ಞೂ ಈ ನಾವು ಸಾವಿರ ಕೇಳ್ತಾ ಇರ್ತೀವಿ, ಬರ್ತಾನೆ ಇರುತ್ತೆ ಇವಾಗ ವಿಚಾರಗಳು.
ಹ್ಮ್.
ನನಗೆ ಗೊತ್ತಿರೋಂಗೆ Rajat cannot be out, probably ಎಲ್ಲೋ ಒಂದು ರಾಂಗ್ ನ್ಯೂಸ್ ಬಂದಿರ್ಬೋದು ಕೂಡ, ಎಕ್ಸ್ಪೆಕ್ಟ್ ಮಾಡೋಣ.
ಹ್ಮ್.
Because I am one of the Rajat's closest friend and contestant ಆಗಿರೋದನ್ನ ಅವ್ನು ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾನೆ.
hmm. hmm.
ನನಗೆ ಟಾಪ್ ಟೂ ಅಲ್ಲಿ ಯಾರಾದರೂ ಇಬ್ಬರು ಪ್ಲೇಸ್ ಮಾಡಬೇಕು ಅಂತಂದರೆ it should be either Rajat or Trivikram.
hmm. ಹ್ಮ್.
ಅವರಿಬ್ಬರು ಒಂದು ಪ್ಲೇಸ್ ಮಾಡಲೇಬೇಕು ಅಂತ ನಂಗೆ ಆಸೆ ಇದೆ.
ಹ್ಮ್. ಇನ್ನು ಹನುಮಂತ್ ಅವ್ರ ಬಗ್ಗೆ ಹೇಳೋದಾದ್ರೆ is very smart player ಅನ್ಸುತ್ತಾ ನಿಮಗೆ?
ಮ್ಯಾಮ್ ಸ್ಮಾರ್ಟ್ ಇಲ್ಲ ಮ್ಯಾಮ್ ಅವನು.
ಇಲ್ವಾ? ಓಕೆ.
ಏ ನೀವು ಇವಾಗ ನಾನು ಒಂದು ಮಾತು ಹೇಳ್ತೀನಿ ಕೇಳಿ, ಒಂದು ಸ್ಮಾಲ್ ಎಕ್ಸಾಂಪಲ್ ಕೊಡ್ತೀನಿ. ಇವಾಗ ಯಾರೋ ನಾನು ಇನ್ನೊಂದು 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 ಇಂಟರ್ವ್ಯೂಲು ಆ ವಿಷಯ ಹೇಳಿದೆ. ರೋಡಲ್ಲಿ ಹೋಗ್ತಾ ಇರ್ತೀವಿ, ಯಾರೋ ನಿಮಗೆ ಎಲ್ಲೋ ಉಗಿಯೋಕೆ ಹೋಗಿ ಹಿಂಗೆ ಇವಾಗ ಬಸ್ಸಲ್ಲೇ ಹಿಂಗೆ ಈಚೆ ಉಗಿತಾ ಇರ್ತಾರಲ್ಲ, ಹಾಗೆ ಎಲ್ಲೋ ಉಗಿಯೋಕೆ ಹೋಗಿ ನಿಮ್ಮ ಮೇಲೆ ಬಿದ್ದುಬಿಡುತ್ತೆ.
ಹ್ಮ್. ಹ್ಮ್.
ಮುಗ್ಧಾಗಿರೋನು ಉಗ್ದಿದ ತಕ್ಷಣ ಒರೆಸ್ಕೊಂಡು ಹಾಂ ಸಾರಿ ಅಂತ ಹೋಗ್ತಾನ. ಯಾರೇ ಇರ್ಬೋದು ಅನ್ನೋನ್ ಪರ್ಸನು ಉಗ್ದಿದ ತಕ್ಷಣ ರಿಯಾಕ್ಟ್ ಮಾಡ್ತಾನ, ಮಾಡೇ ಮಾಡ್ತಾರೆ.
ಹ್ಮ್. ರಿಯಾಕ್ಟ್ ಮಾಡ್ತಾರೆ.
ಅವನು ಮುಗ್ಧ ಇರ್ಬೋದು, ಹಂಗಂತ ರಿಯಾಕ್ಟ್ ಮಾಡೋದಕ್ಕೂ ಮುಗ್ಧತೆಗೂ ಏನು ಸಂಬಂಧ?
ಹ್ಮ್. ಹ್ಮ್.
ಸಂಬಂಧನೇ ಇಲ್ಲ. ಸೊ ಅವ್ನ ಮುಗ್ಧತೆ, ಅವನು ಬೆಳೆದು ಬಂದಿರೋ ರೀತಿ ಹಾಗೆ ಇದೆ. ಅದನ್ನು ನಾವು ಶೋ ಅಲ್ಲಿ ಮುಗ್ಧತೆಯಿಂದ ಅವ್ನು ಗೆಲ್ಲಬೇಕು, ಮುಗ್ಧತೆಯಿಂದ ಗೆಲ್ಲಬ ಇಲ್ಲ ಮ್ಯಾಮ್, ಅದು that is not that is not how it works.
ಹ್ಮ್
ನನಗೆ ಗೊತ್ತಿರೋ ಹಂಗೆ ಅವನ ಎಮೋಷನ್ಸ್, ಅವನು ಏನೇ ಹೇಳಕ್ಕೆ ಹೊರಟ್ರು ಅವನು ಥಿಂಕ್ ಮಾಡೋ ರೀತಿ ಬೇರೆ.
ಹ್ಮ್
ನಾವು ಏನೇ ಹೇಳಕ್ಕೆ ಹೋಗ್ತೀನಿ ಅಂತಂದರೆ ನಾನು ಥಿಂಕ್ ಮಾಡೋ ರೀತಿ ಬೇರೆ, ಸೊ ಅದನ್ನು ಹೇಳೋ ರೀತಿ ಬೇರೆ. ಇವಾಗ ಪ್ರತಿಯೊಬ್ಬರು ಥಿಂಕ್ ಮಾಡೋ ರೀತಿ ಬೇರೆ, ಹೇಳೋ ರೀತಿ ಬೇರೆ. ಸೊ ಹಾಗಾಗಿ ಅವನು ಏನು ಅಚ್ಚುಕಟ್ಟಲ್ಲಿ ಅವ್ನ ಚೌಕಟ್ಟಲ್ಲಿ ಇದ್ನೋ ಅದನ್ನು ಅಚ್ಚುಕಟ್ಟಾಗಿ ಮಾಡಿದ್ದಾನೆ. ಮತ್ತು ಅವ್ನು ಹೊರಗಡೆ ಬಂದು ಬೇರೆಯವ್ರ ಥರ ಮಾಡೋದಕ್ಕೂ ಪ್ರಯತ್ನ ಪಟ್ಟಿಲ್ಲ. Is a very nice fellow, very nice guy ma'am. ಅವ್ನು ಇವಾಗ ಅವ್ರು ನೋಡಿರೋದೇ ಒಂದು ಸಣ್ಣ ಮನೆ, ಕುರಿಗಳ ಮಧ್ಯೆ ಹಾಡಾಡ್ಕೊಂಡು ಗಾಳಿ ನೀರು ಬೆಳಕಿನ ಮಧ್ಯೆ ಬೆಳೆದಿರೋ ಅಂಥವನು. ಅವನನ್ನು ಕರ್ಕೊಂಬಂದು ನಾವು ಯಾವುದೋ ಸಿಂಹ ಯಾವುದೋ ಒಂದು ಡಬಲ್ ಡೂಪ್ಲೆಕ್ಸ್ ಹೌಸಲ್ಲಿ ಇಳಿಸ್ಬಿಟ್ರೆ ಏನು ಮಾಡಬೇಕು ಗೊತ್ತಾಗಲ್ಲ ಅವನಿಗೆ.
ಹ್ಮ್
ಬಟ್ ಅಲ್ಲೂ ಅವನು ಅಲ್ಲಿ ಹೆಂಗಿದ್ನೋ ಹಾಗೆ ಇರ್ತಾನೆ. ಸೊ ನಾವೇನು ಅನ್ಕೊತೀವಿ, ಛೇ ಏನು ಗುರು ಇಂಥ ದೊಡ್ಡ ಮನೆ ಕೊಟ್ಟರುವೆ ಅಲ್ಲಿದ್ದಂಗೆ ಇದ್ದಾನೆ ಅಂದ್ಕೊತೀವಿ.
ಹ್ಮ್
ಅದು ಹೆಂಗೆ ಒಳ್ಳೆತನ ಆಯಿತು?
ಹ್ಮ್
It is just that you adjust the place and leave. ಅವನಿಗೆ ಬರಲ್ಲ ಇರೋಕ್ಕೆ. ಇವಾಗ ಇಲ್ಲಿರೋರ್ನ ಕರ್ಕೊಂಡೋಗಿ ಅಲ್ಲಿ ಬಿಟ್ಟರೆ ಇರ್ತಾರ? ಅವನು ಮುಗ್ಧನೇ ಅಲ್ವಾ, ಇರೋಕ್ಕಾಗಲ್ಲ.
ಹ್ಮ್
ಸೊ ಅವ್ರಿಗೇನು ರೆಸ್ಪೆಕ್ಟ್ ದಕ್ ಸಿಗಬೇಕೋ, ಬಟ್ ಅವ್ರಿಗೇನೊಂದು ದಕ್ಕಬೇಕಿತ್ತೋ ಅದು ಡೆಫಿನೆಟ್ಲಿ ದಕ್ಕಿದೆ. You never know ಜನದ್ದು ಆಶೀರ್ವಾದ ಹೆಂಗಿರುತ್ತೆ ಅಂತ. ಏಯ್ ಇರಲಿ ಬಿಡು, ಜ ಅವನು ಬಂದು ಪ್ರಪಂಚ ನೋಡಲಿ ಅಂತ ಗೆಲ್ಸಿದ್ರು ಗೆಲ್ಸ್ಬೋದು.
ಹ್ಮ್.
That's how it is.
ಇನ್ನು ಜಗದೀಶ್ ಅವರು ಅವರು ಒಳಗಡೆ ಇದ್ದಾಗ ಒಂದು ಬೂಮ್ ಅನ್ನೋ ಅಂಥದ್ದು ಕ್ರಿಯೇಟ್ ಮಾಡಿದ್ರು ಹೌದು.
ಹ್ಞೂ
ಒಂದಷ್ಟು ಪದ ಬಳಕೆ ಅವ್ರದ್ದು ಇಷ್ಟ ಆಗಲಿಲ್ಲ ಜನಕ್ಕೆ, ಅವ್ರು ಹೊರಗಡೆ ಹೋದರು, ಅವರು ಹೋದರು, ರಂಜಿತ್ ಅವರು ಸಹ ಹೋದರು. ಅವ್ರೇನಾದರೂ ಈಗ ಇದ್ದಿದ್ರೆ, ರಜತ್ ಜಗದೀಶ್ ಇಬ್ರು ಇದ್ದಿದ್ರೆ ಆ ಡೆಡ್ಲಿ ಕಾಂಬಿನೇಷನ್ ಹೇಗಿರ್ತಿತ್ತು?
ಏನು ಏನು ಆಗ್ತಾಯಿರಲಿಲ್ಲ ಮ್ಯಾಮ್, ಡೆಫಿನೆಟ್ಲಿ ಏನೂ ಆಗ್ತಾಯಿರಲಿಲ್ಲ. ಎಷ್ಟು ಸ್ಮಾರ್ಟ್ ಇದ್ದಾರೆ ಅಂದರೆ ಅವರು ಪಂಗ ತಗೊಳ್ಳೋ ಜಾಗದಲ್ಲಿ ತೊಗೊತಾರೆ, ಪಂಗ ತಗೊಳ್ದಿರೋ ಜಾಗದಲ್ಲಿ ತೊಗೊಳ್ಳಲ್ಲ.
ಹ್ಮ್
ಸೊ ಹ್ಯಾಂಡಲ್ ಮಾಡಿರೋರು ಅಂತ ನನಗನ್ಸುತ್ತೆ. ವ್ಯಕ್ತಿತ್ವ ವ್ಯಕ್ತಿಯಾಗಿ ನನಗೆ ಜಗದೀಶ್ ಅವ್ರಿಗೆ ಗೊತ್ತಿಲ್ಲ, ಬಟ್ ನನಗೆ ರಜತ್ ಚೆನ್ನಾಗಿ ಗೊತ್ತಿದೆ.
ಹ್ಮ್
ಅವನು ಎಕ್ಸೆಪ್ಟ್ ಮಾಡ್ತಾನೆ, he will let it leave.
ಹ್ಮ್
ನನ್ಗೆ ಬ ಏ ಆಯಿತು ಬಿಡು, ಆಯಿತು ಬಿಡು ಅಂತ ಟೈಮ್ ನೋಡಿ ಇಟ್ಕೊಳ್ಳೋದೆ ಬಿಗ್ ಬಾಸ್. ಎಫ್ ಒಂದು ಒಂದು ಮ ಈಗ ನಾನು ಸಿನಿಮಾಗೆ ಹೋಲಿಸ್ಕೊಂಡ್ರೆ ಕ್ರಾಂತಿ ಶಾಂತಿ ಎಲ್ಲ ಟೈಮಲ್ಲೂ ಶಾಂತಿಯಲ್ಲೂ ಇರೋಕ್ಕಾಗಲ್ಲ, ಎಲ್ಲ ಟೈಮಲ್ಲಿ ಕ್ರಾಂತಿನೂ ಮಾಡೋಕ್ಕಾಗಲ್ಲ. ಇದನ್ನು ಬ್ಯಾಲೆನ್ಸ್ ಮಾಡಲೇಬೇಕಾಗತ್ತೆ.
ಹ್ಮ್
That's how Bigg Boss goes inside.
ಹ್ಮ್
ಎಲ್ಲ ಟೈಮಲ್ಲೂ ಕ್ರಾಂತಿನೇ ಮಾಡೋಕೆ ಹೋದರೆ ನೋಡಿ ಅವ್ರಿಗೆ ಪಾಪ ಅನಾವಶ್ಯಕವಾಗಿ ಹೊರಗಡೆ ಬಂದರು. He is a very good contestant was for Bigg Boss. In fact ಅವರೇ ಹೊರಗಡೆ ಎರಡು ಮೂರು ಸರಿ ಹೇಳ್ಕೊಂಡಿದ್ದಾರೆ, ನನಗೆ ಇನ್ನೊಂದು ಚಾನ್ಸ್ ಕೊಟ್ಟರೆ ನಾನು ಹೋಗ್ತೀನಿ ಅಂತ.
ಹ್ಮ್
ಸೊ ಆ ಥರ ಇರೋ ವ್ಯಕ್ತಿ ಮನ್ ಮನಸ್ಥಿತಿ ಇರೋರು ಹಿಂಗೂ ಇರ್ಬೋದಲ್ವ. ರಜತ್ಗೆ ವೆರಿ ಸ್ಮಾರ್ಟ್ ಪ್ಲೇ. ಸೊ ಅವ್ನಿಗೆ ಗೊತ್ತು ಹಿಂಗೆ ನಾನು ಹಿಂಗೆ ಏನು ಮಾಡಬೇಕು ಏನು ಮಾಡಬಾರ್ದಿತ್ತು ಅಂತ.
ಹ್ಮ್ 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 ಹ್ಮ್
ಅವನು ಅವ್ನ ಚೌಕಟ್ಟಲ್ಲಿದ್ದಾನೆ. ಸೊ ಇಬ್ಬರು ಇದ್ದಿದ್ರೆ ಏನಾಗ್ತಿತ್ತು? ಏನೂ ಆಗ್ತಾಯಿರಲಿಲ್ಲ, ನಿಜವಾಗ್ಲೂ ಏನೂ ಆಗ್ತಾಯಿರಲಿಲ್ಲ.
ಹ್ಮ್ ಹ್ಮ್
ಅವನ ಪಾಡಿಗೆ ಅವನಿರೋರು, ಇವ್ರ ಪಾಡಿಗೆ ಇರೋರು, ಗ್ಯಾರಂಟಿ ಅದಂತ. ನನಗೆ ಗೊತ್ತಿರೋ ರಜತ್ ಹಂಗೆ ಇರ್ತಾ ಇದ್ದ.
ಓಕೆ ಓಕೆ.
ಏ ನಿನ್ನ ಸವಾಸನೆ ಬೇಡ ಗುರು ನನಗೆ, ನಾನು ಆಟ ನೀನು ಆಡ್ತೀನಿ, ನಿನ್ನ ಆಟ ನೀನು ಆಡ್ಕೊಂಡಿರೋರು.
ಹ್ಮ್ ಹ್ಮ್. ನೀವು ಉಗ್ರಂ ಮಂಜು ಅವ್ರು ಹೇಗೆ ಅನ್ನಿಸ್ತಾರೆ ನಿಮಗೆ?
ಮಂಜ ನೋಡಿ, ನಾನು ಒಂದು ವಿಷಯ ಹೇಳ್ತೀನಿ. ನಾವು ಏನು ಪ್ರಪಂಚದಲ್ಲಿ ಬೆಳ್ಕೊಂಡು ನಾವು ಏನು ಆಸೆ ಪಡ್ತಾ ಇರ್ತೀವೋ ನಾವು ಹಾಗೆ ಕಾಣ್ತೀವಿ.
ಹ್ಮ್
ಮಂಜ ಅವನು he is a very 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 family sentimental and cosy person. Cosy ಅಂದರೆ ಅವನಿಗೆ ಯಾರಾದರೂ ಸಪೋರ್ಟ್ ಮಾಡಬೇಕು, ಯಾರಾದರೂ ಅವನೊಟ್ಟಿಗೆ ಇರಬೇಕು, ಅಥವಾ ಪ್ರೇಸ್ ಮಾಡಬೇಕು ಪ್ರೇಸ್ ಮಾಡಬೇಕು.
hmm ಹ್ಮ್ ಓಕೆ
ಮತ್ತು ಸಿ ಒಂದು ಒಂದು ಲವಿ ಡವಿ ಇದ್ದು ಒಂದು ಬ್ಯಾಡ್ ಇಂಟೆನ್ಷನ್ಸ್ ಇದ್ದರೆ ಅದು ಕಾಣುತ್ತೆ ಮ್ಯಾಮ್.
ಹ್ಮ್
ನೀವು ಹೇಳಲೇಬೇಕಾಗಿಲ್ಲ, ಅದು ಕಾಣುತ್ತೆ. ಯಾರೋ ಒಬ್ರ ಹತ್ರ ಕ ಕ್ಲೋಸ್ ಆಗಿದ್ದೀನಿ, ನಾನು ಇರೋದೇ ಹೀಗೆ ಅಂತಂದರೆ ಅದು ಅದು ಕೋಸಿ. ಅದು ನನಗೂ ಯಾರಾದರೂ ಪ್ಯಾಂಪರ್ ಮಾಡಬೇಕು ಅಂತ ಅನಿಸುತ್ತೆ. ಅಥವಾ ಇಷ್ಟು ದಿನ ಹೊರಗಡೆ ಫ್ಯಾಮಿಲಿ ಬಿಟ್ಟಿರೋರಿಗೆ ಒಬ್ರು ಯಾರೋ ಕ್ಲೋಸ್ ಫ್ರೆಂಡ್ ಆಗಬೇಕು ಅಂತ ಇರುತ್ತೆ. ನೀವು ಇನ್ನೊಬ್ಬರು ರಿಲೇಷನ್ಶಿಪ್ನ ಹೆಂಗೆ ಜಡ್ಜ್ ಮಾಡ್ತೀರಾ ma'am? It is un not easy at all.
hmm
So Manju is one person ಇನ್ನೂ ಒಂದು ಸ್ಟಾರ್ಡಮ್ನ ನೋಡಬೇಕು ಅಂತ ಆಸೆ ಪಡ್ತಾ ಇರೋವಂಥವ್ರು. ಅಮೇಝಿಂಗ್ ಆ್ಯಕ್ಟರ್, ನನ್ಗೆ ತುಂಬ ಗೊತ್ತಿರೋ ಮನುಷ್ಯ. ಸೊ ಮಂಜುಗೆ ಬ್ಯಾಲೆನ್ಸ್ ಮಾಡೋ ರೀತಿ ಕೈ ಕೊಡ್ತು ಅಂತ ಅನ್ಸುತ್ತೆ.
ಹ್ಮ್ ಇನ್ನು ನಿಮ್ಮ ಸಿ ಸಿ ಎಲ್ ಎಲ್ಲಿವರೆಗೂ ಬಂತು ಸರ್?
ಓ ವಾವ್, ಟಿಕೆಟ್ ಜಿನ್ನಿನಲ್ಲಿ ಆಲ್ರೆಡಿ ಟಿಕೆಟ್ಸ್ ಓಪನ್ ಆಗಿದೆ.
ಹ್ಮ್
ಮ್ಯಾಚಸ್ ಹಾಕೊಂಡು ಸ್ಟಾರ್ಟ್, ಪ್ರಾಕ್ಟೀಸ್ ವಿಗ್ರಸ್ ಆಗಿ ಆಗ್ತಾಯಿದೆ.
ಹ್ಮ್ ಹ್ಮ್
ಎಂಟನೇ ತಾರೀಕು ನಾವು ಬೆಂಗಳೂರಲ್ಲಿ ಆಡ್ತಾಯಿದ್ದೀವಿ ಅಗೇನ್ಸ್ಟ್ ತೆಲುಗು ವಾರಿಯರ್ಸ್ ಸಂಜೆ.
ಹ್ಮ್
So that's how it is. ಅಲ್ಲಿಂದ ಶುರು ಆಗುತ್ತೆ. ಒಂದು ಲಾಂಗ್ ವೀಕೆಂಡ್, ನಾಲ್ಕು ವಾರ. ಫಸ್ಟ್ ಮ್ಯಾಚ್ ಬ್ಯಾಂಗ್ಳೂರಲ್ಲಿ ಶುರು ಆಗ್ತಾ ಇರೋದು ತುಂಬ ಖುಷಿ ಇದೆ. ಯಾಕಂದರೆ ನಾವು ನಮ್ಮ ಕ್ರೌಡ್ ಮಧ್ಯೆ ಆಡಿ ತುಂಬ ದಿನ ಆಗಿದೆ.
ಹ್ಮ್ ಇನ್ನು ನಿಮ್ಮ beguru colony ಸಿನಿಮಾನ ಸುದೀಪ್ ಸರ್ಗೆ ಏನಾದರೂ ಪ್ರೀಮಿಯರ್ ಶೋ ತೋರಿಸುವಂಥ ಪ್ಲಾನ್ ಏನಾದರೂ ಮಾಡ್ತಿದ್ದೀರಾ?
ನಾವು ಪ್ರೀಮಿಯರ್ ಶೋ ಈ ಸರಿ ನಮ್ಮ cinema beguru colony premiere show ಮಾಡಲೇಬಾರ್ದು ಅಂತ ಡಿಸೈಡ್ ಮಾಡಿದ್ದೀವಿ ಮ್ಯಾಮ್. ಏನು ಗೊತ್ತಾ, ಪ್ರೀಮಿಯರ್ ಶೋ ಯಾವಾಗಲೂ ಸಿನಿಮಾ ರಿಲೀಸ್ ಆದಮೇಲೆ ಮಾಡಬೇಕು ಅನ್ನೋದು ನನ್ನ ನಂಬಿಕೆ.
ಹ್ಮ್
ಯಾಕೆ ಗೊತ್ತಾ ಮ್ಯಾಮ್, ಅಗೇನ್ ದೊಡ್ಡ ದೊಡ್ಡ ಸಿನಿಮಾಗಳಿಗೆ, ಚಿಕ್ಕ ಚಿಕ್ಕ ಸಿನಿಮಾಗಳಿಗೆ ಅಂತ ನಾವು ಯಾವಾಗಲೂ ಹೇಳ್ತಾ ಇರ್ತೀವಿ, ಇವ್ರು ಮಾಡ್ಬೋದು, ಅವ್ರು ಮಾಡ್ತಾರೆ, ಪ್ರೀಮಿಯರ್ ಶೋ ಮಾಡ್ತಾರೆ. ಮ್ಯಾಮ್, ಪ್ರೀಮಿಯರ್ ಶೋ ಅಂತ ಮಾಡೋದೇ ಒಂದು ಪಬ್ಲಿ ಪಬ್ಲಿಸಿಟಿ ಆಗಲಿ, ಕರೆಸಿ ನೋಡ್ಸೋಣ ಅಂತ. ಬಟ್ ನನ್ನ ಸಿನಿಮಾ ಫಸ್ಟ್ ರಿಲೀಸ್ ಆಗಲಿ, ಆಮೇಲೆ ಕರೆಸಿ ಜನಕ್ಕೆ ತೋರಿಸೋಣ ಅಂತ ನನಗೆ ಆಸೆ ಇದೆ.
ಹ್ಮ್ ಹ್ಮ್
ಕೂಸುಟ್ಟಕ್ಕೆ ಮುಂಚೆ ಗುಲಾಬಿ ಓಡಿಸೋದು ಬೇಡ ಅಂತ ಅಷ್ಟೇ.
ಹ್ಮ್ ಮಾರ್ಕೆಟಿಂಗ್ ಸ್ಟ್ರಾಟಜಿ ಯಾವ ಥರ ಸರ್ ಮಾಡ್ಕೊಂಡಿದ್ದೀರಾ ನೀವು?
ಮಾರ್ಕೆಟಿಂಗ್ ಅಂತ ನಾನು ಅದೇ ಹೇಳ್ದಂಗೆ ಆವಾಗಲೇ, ಮಾರ್ಕೆಟಿಂಗ್ ಸ್ಟ್ರಾಟಜಿ ಅಂತ ಏನೂ ಇಲ್ಲ. ನಮಗೆ ಎಷ್ಟು ಶಕ್ತಿ ಇದೆಯೋ ಅಷ್ಟು ಮಟ್ಟಕ್ಕೆ ಜನಕ್ಕೆ ತಲುಪುವಂಥ ಪ್ರಯತ್ನ. ಈಗ ನೋಡಿ, ನೀವೊಂದು ಲಾಂಗೆಸ್ಟ್ ಇಂಟರ್ವ್ಯೂ ಕೊಟ್ರಿ ನನಗೆ ಇವಾಗ. ನನಗೆ ಗೊತ್ತಿರೋಂಥ beguru colony ಇದು ಲಾಂಗ್ ಲಾಂಗೆಸ್ಟ್ ಇಂಟರ್ವ್ಯೂ ಇದೇನೆ. ಸೊ ಹಾಗಾಗಿ ನಾನು ಮುಜುಗರನೇ ಇಲ್ಲ ನನಗೆ ಏನಾದ್ರು ಹೇಳಬೇಕು ಅಂತಂದರೆ. ನನಗೆ ಗೊತ್ತಿರೋಂಥ ಸೋಷಿಯಲ್ ಮೀಡಿಯಾಸ್, ನನಗೆ ಗೊತ್ತಿರೋಂಥ ಫ್ರೆಂಡ್ಸ್, ನನ್ನ ನನ್ನ ನನಗೆ ನನಗಿರೋವಂಥ ವಾಟ್ಸಪ್ ಕಾಂಟ್ಯಾಕ್ಟ್ಸ್ ಅವ್ರಿಗೆ ತಲುಪಿಸಿ, ಅವ್ರಿಂದ ಅವ್ರಿಗೆ ತಲುಪಿಸಿ. ಬಟ್ ನನಗಿರೋವಂಥ ಸ್ನೇಹಿತರು ಸಿನಿಮಾ ಇಂಡಸ್ಟ್ರಿಯಲ್ಲಿ ಸ್ವಲ್ಪ ಒಂದು ಸಣ್ಣ ಚೌಕಟ್ಟಲ್ಲಿದ್ದರೂ ಕೂಡ ನಾನು ಏನು ಕೇಳಿದ್ರು ಮಾಡ್ತಾರೆ. ಅದನ್ನು ನಾನು ಸಂಪಾದನೆ ಮಾಡಿದ್ದೀನಿ. ಸೊ ಹಾಗಾಗಿ ಅವ್ರ ಮುಖಾಂತರ ತಲುಪುವಂಥ ಒಂದು ಕೆಲಸ ಮಾಡ್ತಾಯಿದ್ದೀವಿ. ಡೆಫಿನೆಟ್ಲಿ ನೀವು ಹೆಲ್ಪ್ ಮಾಡಬೇಕು.
ಇವತ್ತು ಯಾವುದೇ ಹೆಲ್ಪ್ ಕಮರ್ಷಿಯಲ್ ಆಗಿದೆ ಮ್ಯಾಮ್, ಅದ್ರ ಬಗ್ಗೆ ಎರಡು ಮಾತಿಲ್ಲ, ತಪ್ಪು ಅಲ್ಲ.
ಹ್ಮ್.
ಬಟ್ ನಮಗೆ ಎಷ್ಟು ಕೈ ಎಟ್ಕುತ್ತೋ ಅಷ್ಟು ಕೈನ ಚಾಚಬೇಕು. ಅದಾದಮೇಲೆ ಏನು ಹೆಲ್ಪ್ ಆಗುತ್ತೋ ಅದನ್ನು ಕೇಳಿ ಮಾಡಿಸ್ಕೊಳ್ಳೋದು ತಪ್ಪಿಲ್ಲ ಅಂತ ಅನ್ಸುತ್ತೆ.
ಓಕೆ ಸರ್, ಈಗ ಕಟ್ ಮಾಡ್ತೀನಿ ನಾನು, ಲಾಂಗೆಸ್ಟ್ ಇಂಟರ್ವ್ಯೂ ಆಯಿತು. ವೆರಿ ಆಲ್ the best ನಿಮ್ಮ ಸಿನಿಮಾಗೆ. ನಾನು ಸಹ ನಿಮ್ಮ ಸಿನಿಮಾ ನಾನು ನೋಡ್ತೀನಿ. ಆದರೆ ಇತ್ತೀಚೆಗೆ ರಿವ್ಯೂ ಮಾಡಬಾರ್ದು ಅಂತ ನಾವು ಅಂದ್ಕೊಂಡ್ಬಿಟ್ಟಿದ್ದೀವಿ.
ರಿವ್ಯೂ ರಿವ್ಯೂ ಮಾಡೋದಕ್ಕಿಂತ ಜಾಸ್ತಿ ಮ್ಯಾಮ್, ನನ್ನ ಉದ್ದೇಶ ಏನು ಅಂತಂದರೆ ನೀವು ರಿವ್ಯೂ ಮಾಡಲೇಬೇಕು. ಅದು it it is the hidden truth ಅಲ್ಲ, ಅದು ನೋನ್ ಟ್ರೂತ್. ಅದು ನೀವು ರಿವ್ಯೂ ಮಾಡಲೇಬೇಕು. ರಿವ್ಯೂ ಮಾಡೋದಕ್ಕೆ ಯಾರ್ದೋ ಕನಸಿಗೆ ನೀವು ರಿವ್ಯೂ ಮಾಡ್ತಾಯಿದ್ದೀರಾ ಅಂತಂದಾಗ ಚೆನ್ನಾಗಿಲ್ದಿರೋದನ್ನ ಹೇಳ್ದಿದ್ರು ಪರವಾಗಿಲ್ಲ, ಚೆನ್ನಾಗಿರೋದನ್ನ ಹೇಳಿದ್ರೆ ಸಾಕು.
ಓಕೆ, ನಿಮ್ಮ beguru colony ಸಿನಿಮಾನ ನೋಡೋಣ, ನೀವು ಹೇಳ್ದಂಗೆ ರಿವ್ಯೂ ಮಾಡೋಣ ಸರ್.
ಸೋ ಸ್ವೀಟ್. ಇಲ್ಲ, ರಿವ್ಯೂಸ್ ಯಾವಾಗಲೂ ಜೆನ್ಯೂನ್ ಆಗಿರುತ್ತೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ ನನಗೆ. ಯಾಕಂದರೆ ಚೆನ್ನಾಗಿರೋ ಸಿನಿಮಾ ಗೆದ್ದಿದೆ ಮ್ಯಾಮ್, ಜನ ಗೆಲ್ಸಿದ್ದಾರೆ ಮ್ಯಾಮ್.
ಹೌದು. ಹ್ಞೂ
ನಾನು ನಾನು ಹೇಳಲಿ, ನೀವು ಹೇಳಲಿ, ಯಾರೇ ಹೇಳಲಿ, ಜನ ಯಾವತ್ತೂ ತಪ್ಪು ಮಾಡಲ್ಲ ಅನ್ನೋ ನಂಬಿಕೆ ಇದೆ. ಎಷ್ಟೋ ಸರಿ ಒಂದು ದಿನ ಎರಡು ದಿನ ಹೋಗ್ದಿರೋ ಸಿನಿಮಾ ಲೇಟಾಗಿ ಟೇಕ್ ಆಫ್ ಆಗಿದ್ದು ಇದೆ. ಎಷ್ಟೋ ಸರಿ ಪಬ್ಲಿಸಿಟಿನೇ ಮಾಡಿರಲ್ಲ, ಕಷ್ಟಪಟ್ಟಿರ್ತಾರೆ, cinema super duper blockbuster ಆಗಿರುತ್ತೆ. ನನಗೆ ಗೊತ್ತಿರೋಂಗೆ ಇಷ್ಟು ವರ್ಷದ ಸ ಪ್ರೀತಿ ಸಂಬಂಧದಲ್ಲಿ ಅಣ್ಣನೊಟ್ಟಿಗೆ ಕಮ್ಮಿ ಕಮ್ಮಿ ಅಂದರೆ ಕಮ್ಮಿ ಪ್ರಮೋಟ್ ಮಾಡಿದಂಥ ಸಿನಿಮಾ ಮ್ಯಾಕ್ಸ್,
ಹ್ಞೂ ಹೌದು
ಗೊತ್ತಾ? ಕಮ್ಮಿ ಅಂದರೆ ಕಮ್ಮಿ ಪ್ರಮೋಟ್ ಮಾಡಿದಂಥ ಸಿನಿಮಾ ಮ್ಯಾಕ್ಸ್ ಎಲ್ಲಿದೆ ಮ್ಯಾಮ್ ಇವತ್ತು?
ಹೌದು, ನಾವು ಅಂದ್ಕೊಂಡ್ವಿ.
ಅವ್ರ ಕೆರಿಯರಲ್ಲೇ ಇದು one of the second top, first top ಆಗೋ ಆಗೋ ಮಟ್ಟಕ್ಕೆ ನಿಂತಿದೆ.
ಹ್ಞೂ ಹ್ಞೂ
ಸೊ ಇದಕ್ಕಿಂತ ಏನಿದೆ ma'am? Magic happens, magic really happens. ಜನ ಕೈ ಹಿಡ್ದೇ ಹಿಡಿತಾರೆ, ಒಳ್ಳೆ ಸಿನಿಮಾ ಕೊಟ್ಟರೆ ಮಾತ್ರ.
ಖಂಡಿತಲೂ ಆ ಮ್ಯಾಜಿಕ್ ನಿಮ್ಮ beguru colony ಮೂಲಕ ಆಗಲಿ sir.
Beguru call. Thank you, thank you so much ma'am. It was a very positive vibe ನಿಮ್ಮೊಟ್ಟಿಗೆ ನನ್ನ ಸಿನಿಮಾ ಜನಕ್ಕೆ ತಲುಪ್ತಾ ಇರೋದು. Thank you.
Thank you so much. ಆದಷ್ಟು ಪ್ರಮೋಷನ್ನ ಮಾಡೋಣ.
Yes,
ಪ್ರಚಾರ ಮಾಡೋಕ್ಕೂ ಹೆಚ್ಚಾಗಿ ಸಿನಿಮಾದಲ್ಲಿ ಕಂಟೆಂಟ್ ಇದ್ದರೆ ಖಂಡಿತವಾಗ್ಲೂ ಜನ ಬಂದೇ ಬರ್ತಾರೆ. This is my opinion sir.
wonderful. Same, ನನ್ನ ನನ್ನ ಮಾತು ಅದೇ ಮುಗಿಸಿದ್ರಿ, ನೀವು ಅದನ್ನೇ ಹೇಳಿದ್ರಿ. Yes, thank you.
Yes, ಇದಿಷ್ಟು ನಮ್ಮ ನಟ ರಾಜೀವ್ ಅವರ ಮಾತಾಗಿತ್ತು. ಇನ್ನು ಇಷ್ಟೊತ್ತು ಲಾಂಗೆಸ್ಟ್ ಇಂಟರ್ವ್ಯೂ ಆಗೋದಕ್ಕೆ ಸಹಕಾರ ಕೊಟ್ಟಿದ್ದು ನಮ್ಮ ಕ್ಯಾಮ್ರಾ ಪರ್ಸನ್ ಪೃಥ್ವಿ ಅವರು. ಸೊ ಕ್ಯಾಮ್ರಾ ಪರ್ಸನ್ ಪೃಥ್ವಿ ಜೊತೆ Keerthi Patil, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.